ಆಕಾಶವಾಣಿ ಗಣರಾಜ್ಯೋತ್ಸವದ ಮಹತ್ವ ಹಾಗೂ ನಾಗರಿಕರ ಕರ್ತವ್ಯ ಈ ಕುರಿತಂತೆ ಸಂದರ್ಶನ ಮೂಡಿಬರಲಿದೆ. ಭಾಗವಹಿಸುತ್ತಾರೆ ಎಚ್. ಸುನಿಲ್ ಕುಮಾರ್, ಹಿರಿಯ ನ್ಯಾಯವಾದಿ ಹಾಗೂ ಕಾನೂನು ತಜ್ಞರು. ಸಂದರ್ಶಕರು ಹಿರಿಯ ಪತ್ರಕರ್ತರಾದ ನಂಜುಂಡಪ್ಪ ವಿ.
ನಮಸ್ಕಾರ ಶ್ರೋತೃಗಳೇ, ನಾವು ಗಣರಾಜ್ಯೋತ್ಸವದ ಸಂಭ್ರಮದ ಹೊಸ್ತಿಲಲ್ಲಿದ್ದೇವೆ. ಮತ್ತೊಂದು ಗಣರಾಜ್ಯೋತ್ಸವ ನಮ್ಮನ್ನ ಸ್ವಾಗತಿಸ್ತಾ ಇದೆ. ನಮ್ಮ ಭಾರತದ ಎಲ್ಲ ಪ್ರತಿಯೊಬ್ಬ ಪ್ರಜೆಯು ಸಂಭ್ರಮಿಸುವ ನಮ್ಮ ಪ್ರಜಾಪ್ರಭುತ್ವದ ಹಬ್ಬ ಗಣರಾಜ್ಯೋತ್ಸವ. ಈ ಗಣರಾಜ್ಯೋತ್ಸವದ ಮಹತ್ವ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ, ಒಟ್ಟಾರೆ ನಮ್ಮ ದೇಶ ನಡೆದು ಬಂದ ಹಾದಿಯ ಬಗ್ಗೆ ಒಂದು ಸಣ್ಣದಾಗಿ ಒಂದು ಮೆಲುಕು ಹಾಕುವಂತಹ ಸಂದರ್ಶನವನ್ನು ನಡೆಸ್ತಾ ಇದ್ವಿ. ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಹಿರಿಯ ನ್ಯಾಯವಾದಿಗಳು ಹಾಗೂ ಕಾನೂನು ತಜ್ಞರಾದಂತಹ ಎಚ್ ಸುನಿಲ್ ಕುಮಾರ್ ಅವರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ನಿಮಗೆ ಪ್ರೀತಿಪೂರ್ವಕ ಸ್ವಾಗತ.
Thank you sir, ನಮಸ್ತೆ.
ಸರ್, ಈಗ ಸುನಿಲ್ ಕುಮಾರ್ ಅವರೇ, ಜಗತ್ತಿನ ಹಲವು ಪ್ರಜಾತಂತ್ರ ರಾಷ್ಟ್ರಗಳಲ್ಲಿ ಒಂದು ರೀತಿ ಅಸ್ಥಿರತೆ ಕಾಣ್ತಾ ಇರುವಂಥದ್ದು ನಾವು ನೋಡ್ತೇವೆ. ವಿಪ್ಲವಗಳು ಆಗ್ತಾ ಇದೆ, ಪಲ್ಲಟಗಳಾಗ್ತಾ ಇದೆ, ಬೇರೆ ಬೇರೆ ರೀತಿಯಲ್ಲಿ ಜಾಗತಿಕವಾಗಿ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಇಂತಹ ಒಂದು ಸಂದರ್ಭದಲ್ಲಿ, ಇಂತಹ ಒಂದು ಕೌಲು ಹಾದಿಯಲ್ಲಿ, ಈ ಸಂದರ್ಭದಲ್ಲಿ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬಗ್ಗೆ ಏನು ಹೇಳ್ತೀರಾ ನೀವು ಅಂತ?
ತಾವು ಹೇಳ್ದಂಗೆ ಜಗತ್ತಿನ ಅನೇಕ ರಾಷ್ಟ್ರಗಳಲ್ಲಿ ಆ ದೇಶಗಳ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಹಳಷ್ಟು ಕಠಿಣ ಪರಿಸ್ಥಿತಿಯಲ್ಲಿದೆ.
ಹ್ಮ್
ಆದರೆ ನಮ್ಮ ದೇಶದಲ್ಲಿ ಹೆಮ್ಮೆಯಿಂದ ಹೇಳಬೇಕಾಗಿರೋ ವಿಚಾರ ಏನಂದ್ರೆ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಹಳ ಸದೃಢವಾಗಿದೆ.
ಹ್ಮ್ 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 ಹ್ಮ್
ಯಾಕಂದ್ರೆ ನಮ್ಮ ಸಂವಿಧಾನ ರಚನೆಕಾರರು ಯಾರಿದ್ದರು, ನಮಗೆ ಸಂವಿಧಾನ ಕೊಟ್ಟಂತ ರಚನೆಕಾರರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗ್ಬೋದು, ಕೆ ಎಂ ಮುನ್ಷಿರವರಾಗ್ಬೋದು, ಬಿ ಎನ್ ರಾವ್ರವರಾಗ್ಬೋದು.
ಹ್ಮ್
ಅವರ ಉದ್ದೇಶ, ಸಂವಿಧಾನ ರಚನೆಕಾರರ ಉದ್ದೇಶ ಪ್ರತಿಯೊಬ್ಬ ಪ್ರಜೆ ಕೂಡ, ನಮ್ಮ ಅಬ್ರಹಾಂ ಲಿಂಕನ್ ರವರು ಹೇಳ್ದಂಗೆ, democracy is a government of the people, by the people and for the people ಅಂತ ಹೇಳ್ತಾರೆ. ಅಂದ್ರೆ ಪ್ರಜೆಗಳಿಂದ, ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಂದನೇ ರಚಿತವಾದಂಥ ಸರ್ಕಾರ, ಅದೇ ನಮ್ಮ ಪ್ರಜಾಪ್ರಭುತ್ವ. ಒಬ್ಬ ಸಣ್ಣ ಸಾಮಾನ್ಯ ಪ್ರಜೆ ಕೂಡ ತಾನು ಓಟ್ ಹಾಕಿ ಗೆಲ್ಲಿಸಿರುವಂಥ ನಾಯಕನಿಗೆ ಕ್ವಶನ್ ಮಾಡುವಂಥ ಅಧಿಕಾರ ಇರೋದು ಪ್ರಜಾಪ್ರಭುತ್ವದಲ್ಲಿ ಮಾತ್ರ. ಆ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳು ಅನ್ನೋ ರೀತಿಯಲ್ಲಿ ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನಾವು ಸೃಷ್ಟಿ ಮಾಡಿದ್ವಿ. ಹಾಗಾಗಿ ನಮ್ಗೆ ಹೆಮ್ಮೆ ಇದೆ. ನಮ್ಮ ಈ ಸಂದರ್ಭದಲ್ಲೂ ಕೂಡ ಅನೇಕ ದೇಶಗಳಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಿದ್ರು, ಜನಗಳಿಗೆ ವ್ಯವಸ್ಥೆ ಮೇಲೆ ನಂಬಿಕೆ ಕಳ್ಕೊಳ್ತಾ ಇದ್ರು ಕೂಡ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಈಗಲೂ ಸದೃಢವಾಗಿದೆ, ನ್ಯಾಯಾಂಗ ವ್ಯವಸ್ಥೆ ಸದೃಢವಾಗಿದೆ, ಜನಗಳಲ್ಲಿ ನಂಬಿಕೆ ಸದೃಢವಾಗಿದೆ. ಎಲ್ಲೋ ಒಂದು ಕಡೆ ಬದಲಾವಣೆ ಖಂಡಿತವಾಗ್ಲೂ ಒಳ್ಳೆ ಬದಲಾವಣೆ ಆಗ್ತದೆ. ಪ್ರತಿ ವರ್ಷ ಒಳ್ಳೆ ಬದಲಾವಣೆ ಆಗ್ತಾನೆ ಇದೆ. ನಮ್ಮ ದೇಶದಲ್ಲಿ ಅನೇಕ ಡೆವಲಪ್ಮೆಂಟ್ ಆಗ್ತಿದೆ. ನಮ್ಮ ದೇಶ ಕೂಡ ಮುಂದುವರೆದಂಥ ದೇಶವಾಗಿ ಮುಂದೆ ನಡೀತಿದೆ. ವೆರಿ ರೀಸೆಂಟ್ಲಿ ನಾಲ್ಕನೇ ಸ್ಥಾನದಲ್ಲಿ ಜಪಾನನ್ನು ಹಿಂದಿಕ್ಕಿ ಒಂದು ಪ್ರಬಲವಾದಂಥ ಎಕನಾಮಿಕ್ ಶಕ್ತಿಯಾಗಿ ನಮ್ಮ ದೇಶ ಮುಂದೆ ಬರ್ತಾ ಇದೆ. ಹಾಗಾಗಿ ಇದೆಲ್ಲವೂ ಕೂಡ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಕಾಂಟ್ರಿಬ್ಯೂಷನ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮ ಇಷ್ಟು ವರ್ಷಗಳ ಒಂದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ತುರ್ತು ಪರಿಸ್ಥಿತಿಯ ನಂತರವೂ ಕೂಡ, ಅಂದರೆ ತುರ್ತು ಪರಿಸ್ಥಿತಿ ಹಿನ್ನೆಲೆ ಹಿಂದೆ ಮತ್ತು ನಂತರ ಆ ತುರ್ತು ಪರಿಸ್ಥಿತಿಯಿಂದ ಪಾಠಗಳನ್ನು ಕೂಡ ಕಲಿತು ನಾವು ಮುನ್ನಡೀತಾ ಇರುವಂಥದ್ದು ಒಂದು ಮಹತ್ವದ ಬೆಳವಣಿಗೆ ಅಂತ ಅನ್ಸುತ್ತಾ?
ಕರೆಕ್ಟ್ ಸರ್, ಖಂಡಿತ ಖಂಡಿತ.
ಹ್ಮ್
ನೋಡಿ, ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ನಮ್ಮ ಮೂಲಭೂತವಾದಂಥ ಹಕ್ಕುಗಳೇನಿತ್ತು, ನಾವು ಫಂಡಮೆಂಟಲ್ ರೈಟ್ಸ್ ಅಂತ ಏನು ಕರಿತೀವಿ, ಅದು it was suspended. ಅಂದರೆ ಅದನ್ನು ಸಸ್ಪೆಂಡೆಡ್ ಇಟ್ಟಿದ್ವಿ. ಅಂದರೆ ಯಾವ ಪ್ರಜೆಗಳಿಗೂ ಕೂಡ ಒಂದು ಕ್ವಶನ್ ಮಾಡುವಂಥ ಅಧಿಕಾರ, ತಮ್ಮ ಮೂಲಭೂತವಾದಂಥ ಜೀವನ ಮಾಡುವಂಥ ಅಧಿಕಾರ, ರಕ್ಷಣೆ, ಮನೆ, ಯಾವ ಫಂಡಮೆಂಟಲ್ ರೈಟ್ಸ್ ಕೂಡ ಇರಲಿಲ್ಲ.
ಹ್ಮ್
ಬಟ್ ಅದಾದ ನಂತರ ಬಹಳಷ್ಟು ನಾವು ಪಾಠಗಳನ್ನು ಕಲ್ತ್ವಿ.
ಹ್ಮ್
ಒಂದು ಆ ದಮನಕಾರಿಯಾದಂಥ ಯಾವುದು ನಮ್ಮ ಎಮರ್ಜೆನ್ಸಿ ಟೈಮ್ ಆದ ನಂತರ ನಮ್ಮಲ್ಲಿ ಬಹಳಷ್ಟು ಬದಲಾವಣೆ ಆಯಿತು. ಜುಡಿಷಿಯರಿ ಅಂತ ನಾವೇನು ಕರೆದು ನ್ಯಾಯಾಂಗ ವ್ಯವಸ್ಥೆ ಏನಾಯಿತು, ಪ್ರತಿಯೊಬ್ಬ ಪ್ರಜೆಯ ರಕ್ಷಣೆಗೆ ಬಂದು ನಿಂತ್ಕೊಂತು. ಅನೇಕ ನ್ಯಾಯಾಲಯಗಳಲ್ಲಿ ಅನೇಕ ನ್ಯಾಯಾಧೀಶರು ನಮ್ಮ ಮೂಲಭೂತವಾದಂಥ ಹಕ್ಕುಗಳ ರಕ್ಷಣೆಗೆ ನಿಂತರು. ಯಾವುದೇ ಪ್ರಜೆಯನ್ನು ಕಾನೂನಿನ ಮೀರಿ ನಾವು ಆತನ ಅರೆಸ್ಟ್ ಮಾಡೋಕ್ಕಾಗೋದಿಲ್ಲ. ಆತನಿಗೆ ಮನೆ ಆಗ್ಬೋದು, ವ್ಯವಸ್ಥೆ ಆಗ್ಬೋದು, ಆತನ ಮತ್ತು ಮೂಲಭೂತವಾದಂಥ ಫಂಡಮೆಂಟಲ್ ರೈಟ್ಸ್ ಆಗ್ಬೋದು, ಅದನ್ನು ಪ್ರೊಟೆಕ್ಟ್ ಮಾಡಬೇಕು ಅಂತೇಳಿ ಅನೇಕ ಜಡ್ಜ್ಮೆಂಟ್ಗಳು ಬರೋಕ್ಕೆ ಶುರುವಾಯಿತು. ಹಾಗಾಗಿ ನಮ್ಮ ಸಂವಿಧಾನದಲ್ಲಿ ಇರುವಂಥ ಮೂರನೇ ಅಂಗ ಯಾವುದು ನ್ಯಾಯಾಲಯ, ಅದಕ್ಕೆ ಪ್ರಬಲವಾದಂಥ ಒಂದು ಒಳ್ಳೆ ರೆಸ್ಪಾನ್ಸಿಬಿಲಿಟಿ ಇದೆ, ಅದಕ್ಕೊಂದು ಕರ್ತವ್ಯ ಜವಾಬ್ದಾರಿ ಇದೆ. ಅದು ನಮ್ಮ ಪ್ರಜೆಗಳ ರಕ್ಷಣೆ, ಅವರ ಹಕ್ಕುಗಳನ್ನು ರಕ್ಷಣೆ ಮಾಡ್ತಾ ಇದೆ, ಈಗಲೂ ಮಾಡ್ತಾ ಇದೆ. ಅದಾದ ನಂತರ ಕೂಡ ನಾವು ಪಾಠವನ್ನು ಕಲ್ತಿದ್ದೀವಿ. ಆ ಕಹಿ ನೆರಳನ್ನು ಬಿಟ್ಟು ಹೊಸ ದಿಕ್ಕಿನೆಡೆಗೆ ನಾವು ಸಾಗಿದ್ದೀವಿ. ಈಗ ನಮ್ಮ ಮುಂದೆ ಇರುವಂಥದ್ದು ಚಾಲೆಂಜ್ಗಳೇನೆಂದರೆ ನಮ್ಮಲ್ಲಿರುವಂಥ ಬಡತನೆಯನ್ನು ಸಹ ನಾವು ನಿವಾರಣೆ ಮಾಡಬೇಕು, ಉದ್ಯೋಗಗಳನ್ನು ನಾವು ಸೃಷ್ಟಿ ಮಾಡಬೇಕು, ನಮ್ಮ ಯುವಕರಿಗೆ ಉದ್ಯೋಗವನ್ನು ಕೊಡಬೇಕು. ಸೈನ್ಸ್ ಅಂಡ್ ಟೆಕ್ನಾಲಜಿನಲ್ಲಿ ನಾವು ಬಹಳಷ್ಟು ಅಡ್ವಾನ್ಸ್ಡ್ ಆಗಿ ನಮ್ಮ ನರೇಂದ್ರ ಮೋದಿ ಸಾಹೇಬರ ಡ್ರೀಮ್ ಏನಿದೆ, ಮೇಡ್ ಇನ್ ಇಂಡಿಯಾ, ನಮ್ಮ ದೇಶದಲ್ಲಿ ನಾವು ಅದನ್ನು ನಾವು ಸೃಷ್ಟಿ ಮಾಡಬೇಕು. ಬೇರೆ ದೇಶಗಳಿಗೆ ಅವಲಂಬಿತರಾಗ್ದಿರ ನಮ್ಮ ದೇಶವನ್ನು ಒಂದು ಒಳ್ಳೆ ಸದೃಢವಾದಂಥ ರಾಷ್ಟ್ರವನ್ನು ನಾವು ಕಟ್ಟಿದಾಗ ಮಾತ್ರ ನಮ್ಮ ಎಲ್ಲ ಪ್ರಜೆಗಳಿಗೂ ಕೂಡ, ಎಲ್ಲರಿಗೂ ಕೂಡ, ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿರುವಂಥ ಎಲ್ಲರಿಗೂ ಕೂಡ ಸರಿಯಾದಂಥ ಒಳ್ಳೆ ನ್ಯಾಯ, ಅವ್ರಿಗೊಂದು ವ್ಯವಸ್ಥೆ ಮತ್ತು ಜೀವನ ಮಾಡಲಿಕ್ಕೆ ಒಂದು ಹಕ್ಕು ಕೊಡ್ಲಿಕ್ಕಾಗ್ತದೆ ಅಂತ ಹೇಳಿ ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ಅಂದರೆ ನಮ್ಮ ಭಾರತದಲ್ಲಿ ಪ್ರತಿಯೊಬ್ಬ ಪ್ರಜೆಯು ಘನತೆ ಗೌರವದಿಂದ, ಅಂದರೆ ನಮ್ಮ ಸಂವಿಧಾನ ನೀಡಿರುವಂತಹ ಘನತೆ ಗೌರವದಿಂದ ಬದುಕುವಂತಹ ವಾತಾವರಣ ಬಹಳ ಸುವ್ಯವಸ್ಥಿತವಾಗಿದೆ ಅಂತ ಹೇಳ್ತೀರಾ?
ಖಂಡಿತ ಸರ್, ಕರೆಕ್ಟ್, ಖಂಡಿತ ಇದೆ ಸರ್. ಬಟ್ ಏನು ಅದನ್ನು ನಾವು ಪಡ್ಕೊಳ್ಳೋ ರೀತಿ ಬಹಳ ಮುಖ್ಯ.
ರೀತಿ ಕರೆಕ್ಟ್. ಹ್ಮ್
ಎಷ್ಟೋ ಜನಕ್ಕೆ ಸಮಸ್ಯೆ ಆಗ್ತದೆ, ಎಲ್ಲೋ ಒಂದು ಕಡೆ ಅನ್ಯಾಯಕ್ಕೊಳಗಾದಂಥವ್ರು ಎಷ್ಟೋ ಜನ ಇರ್ತಾರೆ. ಬಟ್ ನಾವು ಆಯ್ಕೆ ಮಾಡುವಂಥ ಮಾರ್ಗ ಬಹಳ ಮುಖ್ಯ. ನಮ್ಮಲ್ಲಿ ಸಂವಿಧಾನದ ಅಡಿನಲ್ಲಿ ಕಾನೂನಿದೆ, ಕೋರ್ಟ್ಗಳಿದೆ, ನ್ಯಾಯಾಂಗ ವ್ಯವಸ್ಥೆ ಇದೆ. ಅದು ಬಿಟ್ಟು ಬೇರೆ ಬೇರೆ ಲೋಕಾಯುಕ್ತ ಸಂಸ್ಥೆ, ಬೇರೆ ಬೇರೆ ಸಂಸ್ಥೆಗಳು ನಮಗೆಲ್ಲವೂ ಇದೆ. ನಾವು ಒಳ್ಳೆ ಮಾರ್ಗವನ್ನು ಆಯ್ಕೆ ಮಾಡಿಕೊಂಡು ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನೋ ನಿಟ್ಟಿನಲ್ಲಿ ನಾವು ಹೋದಾಗ ಅಕ್ಕಪಕ್ಕದವರು, ನಮ್ಮ ಸ್ನೇಹಿತರು, ನಮ್ಮ ದೇಶದ ಪ್ರಜೆಗಳು ಅಂತೇಳಿ ಒಳ್ಳೆ ತಂದಲ್ಲಿ ನಾವು ಹೋದಾಗ ಖಂಡಿತವಾಗ್ಲೂ ಪ್ರತಿಯೊಂದು ಸಮಸ್ಯೆಗೂ ನಾವು ಪರಿಹಾರವನ್ನು ಕಂಡುಹಿಡ್ಕೋಬೋದು. ಎಲ್ಲದಿಗೂ ಕೂಡ ಹಿಂಸೆ ಅನ್ನೋದು ಮಾರ್ಗ ಅಲ್ಲ. ಕೆಲವರು ಹಿಂಸೆಯನ್ನು ಮಾರ್ಗನ ಆಯ್ಕೆ ಮಾಡ್ಕೋತಾರೆ, ಬಟ್ ಒನ್ ಫೈನ್ ಡೇ ಅವ್ರಿಗೂ ಅದು ರಿಯಲೈಸ್ ಆಗುತ್ತೆ ಆ ಮಾರ್ಗ ತಪ್ಪು ಅಂತೇಳಿ.
ತಪ್ಪು.
ಹಾಗಾಗಿ ಸಂವಿಧಾನ ಅಡಿನಲ್ಲಿ ಚೌಕಟ್ಟಲ್ಲಿ ನಾವು ಹೋದಾಗ ನಿಧಾನ ಆಗ್ಬೋದು, ಬಟ್ ಪ್ರಧಾನವಾಗಿ ನಾವು ಗೆಲ್ತೀವಿ.
ಹ್ಮ್ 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 ಹ್ಮ್
ಎಲ್ಲರೂ ಕೂಡ, ಎಲ್ಲ ಜನಾಂಗದವರು ಕೂಡ ಸಹಬಾಳ್ವಿತೆಯಿಂದ, ಎಲ್ಲರೂ ಸಾಮರಸ್ಯದಿಂದ ನಾವು ಬದುಕಿದ್ರೇನೆ, ಅದೇ ನಮ್ಮ ಜವಾಹರ್ಲಾಲ್ ನೆಹರೂರವರ ಹೇಳ್ದಂಗೆ ಯೂನಿಟಿ ಇನ್ ಡೈವರ್ಸಿಟಿ.
ಹ್ಮ್
ಎಷ್ಟು ಭಾಷೆ, ಜನ, ಕಾಸ್ಟ್, ಕಲ್ಚರ್, ರಿಲಿಜನ್, ಯಾವ ಯಾವ ವಿಭಿನ್ನತೆ ಇದ್ರೂ ಕೂಡ ನಮ್ಮನ್ನೆಲ್ಲರನ್ನೂ ಸೇರಿಸುವಂಥದ್ದು ಏಕೈಕ ವಿಚಾರನೇ ನಾವೆಲ್ಲವೂ ಭಾರತೀಯರು.
ಭಾರತೀಯರು ಅಂತ.
ಆಚೆ ಹೋದಾಗ, ದೇಶವನ್ನು ಬಿಟ್ಟಾಗ ನಮ್ಮನ್ನು ಗುರುಸುವಂಥದ್ದು ನಾವು ಭಾರತೀಯರು ಅಂತ ಗುರುಸ್ತಾರೆ. ನಾನು ಕನ್ನಡದವನು, ನಾನು ತೆಲುಗುವವನು, ನಾನು ಮಹಾರಾಷ್ಟ್ರದವನು ಅಂತ ಯಾರು ಕೇಳೋದಿಲ್ಲ. Are you Indian ಅಂತ ಕೇಳಿ ನಾನು ಭಾರತೀಯ. ಆ ನಾನು ಹೆಮ್ಮೆಯಿಂದ ನಾನು ಹೇಳ್ಕೋತೀನಿ ನಾನು ಭಾರತೀಯ.
ಹ್ಮ್
ಯಾಕೆಂದರೆ ಅದು ನಮ್ಮ ಭಾರತೀಯ ಸಂಸ್ಕೃತದಲ್ಲಿದೆ. ನಾವೆಂದೂ ಕೂಡ ಯಾರಿಗೂ ಕೂಡ ನಾವು ಬೇರೆ ಬೇರೆ ದೇಶಗಳ ಥರ ಬೇರೆ ದೇಶಗಳಿಗೆ ಹೋಗಿ ನಾವು ಅದನ್ನ ಕಬ್ಜಾ ಮಾಡ್ಕೊಳೋದಾಗ್ಬೋದು ಅಥವಾ ನಾವು ಅತಿಕ್ರಮಣ ಮಾಡಿ ಎಲ್ಲೂ ಕೂಡ ನಾವು ಅನ್ಯಾಯ ಮಾಡಿದವರಲ್ಲ. ಭಾರತೀಯರು ಧಾರ್ಮಿಕವಾಗಿ ಎಲ್ಲ ಕಡೆ ಸಹಿಷ್ಣುತೆಯನ್ನು ಹೊಂದಿರುವಂಥವ್ರು, ಬೇರೆ ಬೇರೆ ಕಡೆ ನೊಂದವರು ಬಂದವ್ರಿಗೂ ನಾವು ಆಶ್ರಯವನ್ನು ಕೊಟ್ಟಿದ್ದೀವಿ. ನಾವೆಲ್ಲ ಆಶ್ರಯದಾತರು. ಹಾಗಾಗಿ ಮಾಡಿಲ್ಲ, ನಾವು ಯಾರನ್ನೂ ಬಿಟ್ಟಿಲ್ಲ.
ಯಾರ ಮೇಲೂ ದಾಳಿ ಮಾಡಿಲ್ಲ, ದಾಳಿ ಮಾಡಕ್ ಬಂದವ್ರನ್ನ ಯಾರನ್ನೂ ಬಿಟ್ಟಿಲ್ಲ.
ನಮ್ಮಲ್ಲಿ ಡಿಫೆನ್ಸು ಇದೆ, ನಮ್ಮಲ್ಲಿ ಒಫೆನ್ಸು ಇದೆ.
ಓಕೆ, ಅಫೆನ್ಸ್ ಇದೆ.
ಹಾಗಾಗಿ ನಮ್ಮ ನ್ಯೂಕ್ಲಿಯರ್ ಡಿಟರೆನ್ಸ್ ಅನ್ನೋ ಪಾಲಿಸಿಯನ್ನು ನಾವು ಯಾಕೆ ಇಟ್ಕೊಂಡಿದ್ದೀವಿ? ನ್ಯೂಕ್ಲಿಯರ್ ಪಾಲಿಸಿಲೂ ಕೂಡ ನಮ್ಮ ವಾಜಪೇಯಿಯವರ, ಮಾಜಿ ಪ್ರಧಾನಮಂತ್ರಿಗಳು ವಾಜಪೇಯಿ ಅವರು ಅದನ್ನೇ ಹೇಳ್ತಾರೆ, ನಾವು ಎಂದೂ ಕೂಡ ಯಾರ ಮೇಲೂ ಆಕ್ರಮಣ ಮಾಡೋದಿಲ್ಲ, ಆದರೆ ನಮ್ಮ ಮೇಲೆ ಬಂದರೆ ನಾವು ಎಂದೂ ಸುಮ್ಮನೆ ಇರೋದಿಲ್ಲ.
ರೈಟ್. ಮಾಡಿ ಮಾಡಿಲ್ಲ.
ಪ್ರತಿಯೊಬ್ಬ ಭಾರತೀಯ ಪ್ರಜೆಯ ರಕ್ಷಣೆಗೋಸ್ಕರ ನಾವು ನ್ಯೂಕ್ಲಿಯರ್ ವೆಪನ್ ಅನ್ನು ಇಟ್ಕೊಂಡಿದ್ದೀವಿ. But we are not the first person to use the weapon ಅಂತೇಳಿ ಬಹಳ ಖಂಡಿತವಾಗಿ ವಾಜಪೇಯಿಯವರು ಪೋಖ್ರಾನ್ ಟೆಸ್ಟ್ ಆದ ನಂತರ ಹೇಳ್ತಾರೆ. ಹಾಗಾಗಿ ಇವೆಲ್ಲವೂ ಕೂಡ ನಮ್ಮನ್ನು ಏನು ಮಾಡುತ್ತೆ, ನಾವೆಲ್ಲ ಭಾರತೀಯರಾಗಿ ನಾವೆಲ್ಲರನ್ನೂ ಒಂದಾಗಿ ಮಾಡಿ ಯಾರಿಗೋಸ್ಕರ ಇವೆಲ್ಲ ಮಾಡ್ತಿರೋ ಅಂತ ಇದೆಲ್ಲ ವ್ಯವಸ್ಥೆಯ ಭಾಗ. ಇದೆಲ್ಲವನ್ನು ಕೊಟ್ಟಂಥದ್ದು ಯಾವುದು? ನಮ್ಮ ಸಂವಿಧಾನ. ಈ ಸಂವಿಧಾನದ ರಚನೆಕಾರರು, ಆರ್ಕಿಟೆಕ್ಟ್ ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗಾಗಿ ಅನೇಕ ಮಹನೀಯರು, ಅಲ್ಲಾಡಿ ಸ್ವಾಮಿ ಅಯ್ಯಂಗಾರ್ ಅವರಿದ್ರು, ಸದಾವುಲ್ಲಾ ಇದ್ರು, ಮತ್ತು ಮೋಹನ್ ಮಾಧವರಾವ್ ಅವರಿದ್ರು, ಮತ್ತು ನಮ್ಮ ಬೆನಗಲ್ ಲಕ್ಷ್ಮಣರಾವ್, ಬಿ ಎನ್ ರಾವ್ ಅಂತ ನಾವು ಯಾರು ಕರಿತೀವಿ, one of the brilliant educationist.
ಅಂದ್ರೆ ಅವ್ರ ಅವರೆಲ್ಲರ ಪ್ರಯತ್ನದಿಂದ ಒಂದು ಗಟ್ಟಿಯಾದ ಸಂವಿಧಾನ ನಮ್ಗೆ ಸಿಕ್ಕಿದೆ ಅಂತ.
ಎಲ್ಲರ ಪ್ರಯತ್ನದಿಂದ ನಮಗೆ ಒಳ್ಳೆ ಸದೃಢವಾದಂಥ, ಇನ್ನ ನೂರು ವರ್ಷ ಆದರೂ ಕೂಡ ಸಣ್ಣ ಪುಟ್ಟ ಅಮೆಂಡ್ಮೆಂಟ್ ಅನ್ನು ನಾವು ತರ್ಬೋದು ಬಿಟ್ರೆ ಆ ಮೂಲ ಪುಸ್ತಕ ಏನಿದೆಯೋ, ಅವರ ಮೂಲ ಧ್ಯೇಯ ಏನಿತ್ತೋ, ಈ ದೇಶವನ್ನು ಸದೃಢವಾಗಿ ಇಡಬೇಕು ನಾವು.
ಹ್ಮ್ ಹ್ಮ್
ಎಷ್ಟೇ ಆಂತರಿಕವಾಗಿ ನಾವು ಗಲಾಟೆ ಮಾಡಿಕೊಂಡ್ರು, ಎಷ್ಟೇ ಬಾಹ್ಯ ಶಕ್ತಿಗಳು ನಮ್ಮನ್ನು ಬಂದು ನಮ್ಮನ್ನ ಹಾಳು ಮಾಡಕ್ಕೆ ಟ್ರೈ ಮಾಡಿದ್ರು, ನಮ್ಮಲ್ಲಿ ಒಡಕುಗಳನ್ನು ಮೂಡಿಸ್ಲಿಕ್ಕೆ ಟ್ರೈ ಮಾಡಿದ್ರು ಕೂಡ ಈ ದೇಶದ ಬುನಾದಿ ಏನಿದೆ ನಮ್ಮ ಸಂಸ್ಕೃತಿ, ಈ ಸಂಸ್ಕೃತಿಗೆ ನಾವೆಲ್ಲರೂ ಅಟ್ಯಾಚ್ ಆಗಿದ್ದೀವಿ. ಈ ನಾವು ದೇಶ ಸದೃಢವಾಗಿ ನಾವು ಒಂದಾಗಿರಬೇಕು ಅಂತ ಹೇಳಿ ಆ ಮೂಲ ಉದ್ದೇಶನ ಹೇಗೆ ರಚನೆ ಮಾಡಿದ್ರು ಅದು ಈಗಲೂ ಇದೆ, ಎಲ್ಲರೂ ಭಾರತೀಯರಲ್ಲಿದೆ. ಎಲ್ಲೋ ಒಂದ್ ಕಡೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿಂದ ಒಡಕು ಮೂಡಬಹುದು, but one one fine day ನಾವೆಲ್ಲರೂ ಭಾರತೀಯರು. ಆ ಹೆಮ್ಮೆ ನಮಗೆ ಕೊಟ್ಟಂಥದ್ದು ಸಂವಿಧಾನ. ಆ ಸಂವಿಧಾನವನ್ನು ನೆನೆಸ್ಕೊಳ್ಳುವಂಥ ದಿವಸ ಈ ನಮ್ಮ ರಿಪಬ್ಲಿಕ್ ಡೇ, ಈ ನಮ್ಮ ಗಣರಾಜ್ಯೋತ್ಸವ ದಿವಸ ನಮ್ಗೆ ಹೆಮ್ಮೆ. ಪ್ರತಿ ವರ್ಷ ನಮಗೆ ಹೆಮ್ಮೆ. ನೈನ್ಟೀನ್ ಸಿಕ್ಸ್ಟೀನಲ್ಲಿ ನಮಗೆ ಗಣರಾಜ್ಯೋತ್ಸವ ಅವತ್ತು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಸಂವಿಧಾನನ ಪಾಸ್ ಮಾಡ್ತಾರೆ. ಅದು ಸುಮ್ಮನೆ ಪಾಸ್ ಮಾಡೋದಿಲ್ಲ, ಸುದೀರ್ಘ ಡಿಸ್ಕಷನ್ ಆಗ್ತದೆ, ಅನೇಕ ಚರ್ಚೆಗಳಾಗ್ತವೆ, ಜಗತ್ತಿನ ಎಲ್ಲವನ್ನೂ ಪರಿಶೀಲನೆ ಮಾಡ್ತಾರೆ.
ಚರ್ಚೆ. ಹ್ಮ್ ಜಗತ್ತಿನ ಎಲ್ಲಾ ಸಂವಿಧಾನಗಳನ್ನೆಲ್ಲ ಪರಿಶೀಲನೆ ಮಾಡಿ. ಹ್ಮ್ ಹ್ಮ್
ಹಾಗಾಗಿ ನಾವು ಹೆಮ್ಮೆ ಏನಪ್ಪಾ ಅಂದ್ರೆ ನಮ್ಮ ಸಂವಿಧಾನ ತಜ್ಞ ಯಾರಿದ್ರು, ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಅಂತ ನಾವೇನು ಕರಿತೀವಿ, ಅದು ಪಾರ್ಲಿಮೆಂಟ್ ಆಗಿ ಬದಲಾವಣೆ ಆಗ್ತದೆ. ಈಗಿರೋ ಪಾರ್ಲಿಮೆಂಟನ್ನ ಆಗ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಅಂತ ನಾವು ಕರಿತಿದ್ವಿ. ಇನ್ನೂರ ತೊಂಬತ್ತೊಂಬತ್ತು ಜನ ಮೇಧಾವಿಗಳಿದ್ರು, ಎಲ್ಲ ಫೀಲ್ಡಲ್ಲಿದ್ದಂಥ ಮೇಧಾವಿಗಳು. ಅವರು ಸುದೀರ್ಘವಾಗಿ ಗಂಟೆಗಟ್ಟಲೆ ಚರ್ಚೆ ಮಾಡಿದರು, ಪ್ರತಿಯೊಂದು ಆಸ್ಪೆಕ್ಟ್ ಬಗ್ಗೆ ಚರ್ಚೆ ಮಾಡಿದ್ದಾರೆ. ನಮ್ಮಲ್ಲಿ ಫಂಡಮೆಂಟಲ್ ರೈಟ್ಸ್ ಅಂದ್ರೆ ಏನು, ಅನ್ಟಚಬಿಲಿಟಿ ಮತ್ತು ಅಸ್ಪೃಶ್ಯತೆಯನ್ನು ಹೋಗಲಾಡಿಸಬೇಕು, ಮತ್ತು ಸಮಾನವಾದಂಥ ಹಕ್ಕನ್ನು ಕೊಡಬೇಕು, ಮಹಿಳೆಯರ ಬಗ್ಗೆ, ಮಕ್ಕಳ ಬಗ್ಗೆ ಮತ್ತು ರೈತರ ಬಗ್ಗೆ, ನಮ್ಮ ದೇಶಕ್ಕೆ ಬೇಕಾಗಿರೋ ಇಂಡಸ್ಟ್ರೀಸ್ ಬಗ್ಗೆ, ಎಕನಾಮಿಕ್ ಪಾಲಿಸಿ ಬಗ್ಗೆ, ಎಲ್ಲದರ ಬಗ್ಗೆ ಚರ್ಚೆಯನ್ನು ಮಾಡಿ ಎಲ್ಲರ ಕೊನೆಯದಕ್ಕೆ ಸದೃಢವಾಗಿ ಒಂದು ಒಳ್ಳೆಯ ಅದ್ಭುತವಾದಂಥ ಸಂವಿಧಾನ ಕೊಟ್ಟಿದ್ದಾರೆ. ಈಗಲೂ ಕೂಡ ನಾವು ಇಪ್ಪತ್ತಾರು ವರ್ಷ ಆದ ನಂತರ ಕೂಡ ನಾವು ನೆನೆಸ್ಕೊಂಡು ಹೆಮ್ಮೆ ಪಡುವಂಥದ್ದು, ಪ್ರತಿಯೊಬ್ಬ ಭಾರತೀಯ ಹೆಮ್ಮೆ ಪಡುವಂಥ ವಿಚಾರ. ಇದಲ್ಲದಿರ ನಮ್ಮ ಸಂವಿಧಾನ ಬೇರೆ ಬೇರೆ ಅನೇಕ ದೇಶಗಳಿಗೆ ಮಾದರಿಯಾಗಿದೆ.
ಮಾದರಿಯಾಗಿದೆ. ಹ್ಮ್
ಇವನ್ ಬರ್ಮಾ ದೇಶದವರು ಕೂಡ ನಮ್ಮ ಸಂವಿಧಾನ ನೋಡಿ ಅವರು ಬರ್ಮಾ ದೇಶದವರು ಕೂಡ ಸಂವಿಧಾನ ರಚನೆ ಮಾಡಿ ಅಂತ ನಮ್ಮ ಬೆನಗಲ್ ನರಸಿಂಹರಾವ್ರನ್ನ ಕೇಳ್ಕೊತಾರೆ. ಇವರು ನಮ್ಮ ಹೆಮ್ಮೆ. ಇನ್ನೊಂದು ವಿಚಾರ ಅಂದ್ರೆ ನಮ್ಮ ಬಿ ಎನ್ ರಾವ್ರವರು ಕೂಡ ಮಂಗಳೂರಿನವರು, ಅವರು ಕರ್ನಾಟಕದವರು, ಮಂಗಳೂರಿನ ಜನಿಸಿದವರು.
ಹ್ಮ್ ಹ್ಮ್
ಆಮೇಲೆ ಇಂಡಿಯನ್ ಸಿವಿಲ್ ಸರ್ವಿಸ್ ಅಂತ ಆಗ I A S ಬದಲು ಇಂಡಿಯನ್ ಸಿವಿಲ್ ಸರ್ವಿಸ್ ಆಗಿ ಹೋಗ್ತಾರೆ ಅವರು.
ಸಿವಿಲ್ ಸರ್ವಿಸ್, ನಾಗರಿಕ ಸೇವೆ.
ಆಗ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಅವ್ರು ಹೋಗಿ ಬರ್ಮಾ ದೇಶಕ್ಕೂ ಕೂಡ ನಮ್ಮ ಸಂವಿಧಾನದ ಎಷ್ಟೋ ವಿಚಾರಗಳನ್ನ ತಿಳಿಸಿ ಬರ್ಮಾ ದೇಶಕ್ಕೂ ಕೂಡ ಒಂದು ಸಂವಿಧಾನ ಬರೀತಾರೆ. ಹಾಗಾಗಿ ನಮ್ಮ ದೇಶ ಇಡೀ ಪ್ರಪಂಚಕ್ಕೆ ಮಾದರಿಯಾಗಿದೆ. ಅದು ನಮ್ಮ ಹೆಮ್ಮೆಯ ವಿಚಾರ ಅಂತ ನಾನು ಹೇಳ್ತೀನಿ.
ಸರ್, ಇದು ಸರಿ, ಓಕೆ, ಇದೆಲ್ಲ ನಮಗೆ ಬಹಳ ಖುಷಿ ಕೊಡುವಂಥ ವಿಚಾರ.
ನಾವು ಸಾಕಷ್ಟು ಬದಲಾವಣೆಗಳು, ಸುಧಾರಣೆಗಳನ್ನು ಮಾಡ್ಕೊಂಡು ಸಾಕ್ತಾನೆ ಇದ್ದೇವೆ. ನಮ್ಮ ಭಯೋತ್ಪಾದನೆ ಚಟುವಟಿಕೆ ಸಾಕಷ್ಟು ಮಟ್ಟಿಗೆ ಕಡಿಮೆ ಆಗಿದೆ. ನಕ್ಸಲಿ ಆತಂಕವಾದ ಇದೆಲ್ಲ ಒಂದೊಂದಲ್ಲ ಒಂದು ಸ್ಲೋಲಿ ಒಂದಲ್ಲ ಒಂದು ಇದಾಗ್ತಾ ಇದೆ. ನಮ್ದು ಏನಂದ್ರೆ ಮೂಲಭೂತ ಮಂತ್ರ ಮಾತುಕತೆ, ಸಂಧಾನ.
ಹೌದು,
ಅದಾಗಿಲ್ಲ ಅಂತಾರೆ ದಂಡಂ ದಶಗುಣಂ ಅಂತ ಇದ್ದೇ ಇರುತ್ತೆ.
ಕರೆಕ್ಟ್ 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 ಸರ್.
ಅದು ಎಲ್ಲ ಮಾರ್ಗಗಳಿಗೂ ಭಾರತ ಸಿದ್ಧ ಆಗಿದೆ, ಸನ್ನದ್ಧ ಆಗಿದೆ.
ಹ್ಞೂ
ಈ ಸಂದರ್ಭದಲ್ಲಿ ನಮ್ಮ ಹಕ್ಕುಗಳ ಬಗ್ಗೆ ಮಾತಾಡ್ತೀರಿ, ನಮ್ಮ ಕರ್ತವ್ಯಗಳ ಬಗ್ಗೆ ತುಂಬಾನೇ ಕಡಿಮೆ ಮಾತಾಡ್ತೀರಿ. ನಮ್ಮ ಕರ್ತವ್ಯಗಳ ಬಗ್ಗೆ ಹೇಳೋದಾದ್ರೆ ನೀವು ಕಾನೂನು ತಜ್ಞರು, ಏನು ಯಾವ ರೀತಿ ನೀವು?
ಖಂಡಿತ ಸರ್, ತುಂಬ ಒಳ್ಳೆ ಪಾಯಿಂಟ್ ಅಂತ ತಾವು ಹೇಳಿದ್ರಿ. ಎಲ್ಲರೂ ಕೂಡ ತಮ್ಮ ಹಕ್ಕನ್ನು ಪ್ರತಿಪಾದನೆ ಮಾಡ್ತೀವಿ. ನನಗಿದು ಹಕ್ಕು, ನನಗೆ ಸಂವಿಧಾನ ಕೊಟ್ಟಂಥ ಹಕ್ಕು, ನನ್ನ ನೀವು ಮುಟ್ಟುವಂಗಿಲ್ಲ, ನನ್ನ ಬಗ್ಗೆ ನೀವು ಜಾಸ್ತಿ ಮಾತಾಡುವಂಗಿಲ್ಲ, ಸಂವಿಧಾನ ಹಕ್ಕಿದೆ.
ಹ್ಮ್ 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 ಹ್ಮ್
ಬಟ್ ತಾವು ಹೇಳ್ದಂಗೆ ಕರ್ತವ್ಯ, ಒಬ್ಬ ಪ್ರಜೆಯ ಕರ್ತವ್ಯ ಏನಿದೆ? ರೋಡಲ್ಲೇ ಹೋಗ್ತಿರ್ತೀವಿ, ಸಣ್ಣ ಎಕ್ಸಾಂಪಲ್ ತಮಗೆ ಕೊಡ್ತೀನಿ. ಎಲ್ಲೋ ಒಬ್ಬ ಆಕ್ಸಿಡೆಂಟ್ ಆಗಿ ಒಬ್ಬ ವ್ಯಕ್ತಿ ಬಿದ್ದಿರ್ತಾನೆ, ಪ್ರಜೆಯ ಫಸ್ಟ್ ಕರ್ತವ್ಯ ಆತನ ಹಾಸ್ಪಿಟ್ಲ್ಗೆ ಸೇರಿಸೋದು, ಒಂದು ಹೆಲ್ಪ್ ಮಾಡುವಂಥದ್ದು, ನಾಳೆ ಆತನ ಪ್ರಾಣ ಉಳಿಬೋದು.
ಹ್ಮ್ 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 ಹ್ಮ್
ಎರಡನೇದು, ಪ್ರತಿ ಮನೆಯಿಂದ ನಾವು ಕಸವನ್ನು ಆಚೆ ಬಿಸಾಕಿದಾಗ ಎಲ್ಲೋ ಒಂದು ಕಡೆ ಸಂಸ್ಕರಣೆಯನ್ನು ಮಾಡಿ ವೆಟ್ ಅಂಡ್ ಡ್ರೈ ಅಂತ ವೇಸ್ಟ್ ಮಾಡಿ ನಮ್ಮ ಪಬ್ಲಿಕ್ ಸ್ಟ್ರೀಟ್ ಚೆನ್ನಾಗಿರ್ಬೇಕು, ನನ್ನ ಸುತ್ತಮುತ್ತ ವಾತಾವರಣ ಚೆನ್ನಾಗಿರ್ಬೇಕು. ಹಾಗಾಗಿ ಮಿನಿಮಮ್ ಕರ್ಟಸಿ, ನಮ್ಮ ಕಸವನ್ನು ಹಾಕುವಾಗ ಮಿನಿಮಮ್ ಅದನ್ನ ಸೆಗ್ರಿಗೇಟ್ ಮಾಡಿ ಹಾಕುವಂಥದ್ದು, ಅಕ್ಕಪಕ್ಕ ನೇಬರ್ಸ್ ಯಾರಿರ್ತಾರೋ ಅವ್ರ ಜೊತೆ ಹೊಂದಿಕೊಂಡು ಬಾಳುವಂಥದ್ದು, ಮತ್ತು ಪೊಲೀಸ್ ಅಧಿಕಾರಿಗಳಿಗೆ, ಪೊಲೀಸ್ ವ್ಯವಸ್ಥೆಗೆ ಎಲ್ಲೋ ಒಂದು ಕಡೆ ಕ್ರೈಮ್ ಆಗ್ತಾ ಇದೆ, ಎಲ್ಲೋ ಮಾಹಿತಿ ಇದೆ, ಹೆಲ್ಪ್ ಮಾಡಿ ಸಹಾಯ ಮಾಡುವಂಥದ್ದು, ನಾಗರಿಕರ ಸಮಸ್ಯೆ ಇದ್ದರೆ ರಕ್ಷಣೆ ಮಾಡುವಂಥದ್ದು, ಯಾರೋ ಮಹಿಳೆಯರ ಸಮಸ್ಯೆ ಅಂತ ಬಂದಾಗ ನಮ್ಮ ಕೈಲಾದಂಥದ್ದು ಸಲಹೆ, ಎಲ್ಲೋ ನಮಗೆ ಡೈರೆಕ್ಟಾಗಿ ನಾವು ಸಹಾಯ ಮಾಡ್ಲಿಕ್ಕೆ ಆಗದಿರಿದ್ರು ಕೂಡ ಒಂದು ಸಲಹೆಯನ್ನು ಹಾಕಿ ಕೊಟ್ಟು ನೋಡಿ ಇಲ್ಲಿ ಹೋಗಿ ಸಹಾಯ ಆಗ್ತದೆ, ಇಲ್ಲ ಯಾರೋ ಬಡವರು ಬರ್ತಾರೆ ಆಗ ನಮ್ಮ ಕೈಲಾದಂಥ ಒಂದು ಸಹಾಯ, ಇವೆಲ್ಲವೂ ಕೂಡ ನಾಗರಿಕರ ಒಂದು ಹಕ್ಕಿನ ಜೊತೆ ಅವರ ಕರ್ತವ್ಯಗಳನ್ನು ತೋರಿಸುತ್ತೆ.
ಹ್ಮ್
ನಾವು ಒಂದು ದೇಶದ ಪ್ರಜೆಯಾಗಿ ನಮಗೂ ಕೂಡ ಕೆಲವು ಕರ್ತವ್ಯಗಳಿದೆ. ಒಂದು ಕ್ರೈಮ್ ಆಗ್ಬೋದು, ಒಂದು ಇನ್ಸಿಡೆಂಟ್ ಆಗ್ಬೋದು, ತಾವು ಹೇಳ್ದಂಗೆ ದೇಶ ವಿರೋಧಿ ಚಟುವಟಿಕೆಯಲ್ಲಿ ನಾವು ಭಾಗವಹಿಸಬಾರ್ದು.
ಹ್ಮ್
ದೇಶದ ವಿರುದ್ಧ ಯಾರೋ ಆತಂಕವಾದಿಗಳು ಅಥವಾ ಯಾರಾದರೂ ನಕ್ಸಲೈಟ್ಸ್ಗಳು ದೇಶದ ವಿರುದ್ಧ ಒಂದು ಷಡ್ಯಂತ್ರ ಮಾಡ್ತಿದ್ರೆ ಅಥವಾ ಒಂದು ಅನೈತಿಕ ಅಥವಾ ಕಾನೂನು ಬಾಹಿರ ಚಟುವಟಿಕೆ ಇದ್ದರೆ ಅಲ್ಲಿ ನಾವು ಭಾಗವಹಿಸಬಾರ್ದು. ಪ್ರಜಾಗಿ ಎಲ್ಲವನ್ನೂ ಕೂಡ ನಾವು ಅದನ್ನು ವಿರೋಧಿಸಬೇಕು ಮತ್ತು ಕಾನೂನಿಗೆ ಸಹಕಾರ ನಿಲ್ಲಬೇಕು. ಗೊತ್ತಂತ ಮಾಹಿತಿಯನ್ನು ಕಾನೂನು ಜೊತೆ ಹಂಚ್ಕೋಬೇಕು, ಪೊಲೀಸ್ ಅಧಿಕಾರಿಗಳಾಗ್ಬೋದು, ನ್ಯಾಯಾಲಯಕ್ಕಾಗ್ಬೋದು. ಇವೆಲ್ಲ ಕರ್ತವ್ಯಗಳನ್ನು ಪ್ರತಿಯೊಬ್ಬ ನಾಗರಿಕನೂ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ರೆ ಆ ಟೈಮ್ ಸೆನ್ಸನ್ನು ಕೀಪ್ ಮಾಡ್ಕೊಳೋದು, ನಮ್ಮ ಜೊತೆಲಿರುವಂಥ ನೇಬರ್ಸ್ ಜೊತೆ ಪ್ರೀತಿ ವಿಶ್ವಾಸದಲ್ಲಿ ಆಯಿತು, ಏನೋ ಒಂದು ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂತು, ಅದಕ್ಕೆ ವೈಲೆನ್ಸನ್ನು ಆಯ್ಕೆ ಮಾಡ್ಕೊಂಡಿರೋ ಸೈಲೆನ್ಸನ್ನು ಪದವನ್ನು ಆಯ್ಕೆ ಮಾಡ್ಕೊಂಡಂಥದ್ದು, ಎಲ್ಲ ಜೊತೆ ನಾವು ಬೆರೆತು ಬಾಳೋದನ್ನ ಕಲಿಯುವಂಥದ್ದು, ಆಗ ಮಾತ್ರ ನಾವು ಸದೃಢವಾದಂಥ ಸಮಾಜವನ್ನು ಕಟ್ಬೋದು. ಮತ್ತು ನಮ್ಮ ಕರ್ತವ್ಯಗಳು, ಫಂಡಮೆಂಟಲ್ ಡ್ಯೂಟೀಸ್ ಅಂತ ಕೂಡ ಇದೆ. ಅದು ಬರೀ ನಮ್ಮ ಮನುಷ್ಯರ ಜೊತೆ ಮಾತ್ರ ಅಲ್ಲ, ಪ್ರಕೃತಿ ಜೊತೆ ಕೂಡ. ಎಲ್ಲೋ ಒಂದು ಮರ ಕಟ್ ಮಾಡ್ತಿದ್ದಾರೆ, ಆದರೆ ಒಂದು ಮರವನ್ನು ರಕ್ಷಣೆ ಮಾಡ್ಲಿಕ್ಕೆ ಟ್ರೈ ಮಾಡುವಂಥದ್ದು, ಆ ಮರನೇ ನಾಳೆ ನಮಗಾದ ನಂತರ ನಮ್ಮ ಮಕ್ಕಳಿಗೆ, ಮರಿ ಮಕ್ಕಳಿಗೆ ನಮಗದು ಶೇರ್ಡ್ ಮತ್ತು ನಮಗೆ ಒಂದು ಆಕ್ಸಿಜನ್ ಕೊಡುವಂಥದ್ದು. ಪ್ರಾಣಿ ಪಕ್ಷಿಗಳಾಗ್ಬೋದು, ಒಂದು ಮರಗಳ ವ್ಯವಸ್ಥೆ ಆಗ್ಬೋದು, ಒಂದು ಫಾರೆಸ್ಟ್ ಆಗ್ಬೋದು, ಮತ್ತು ಖನಿಜ ಸಂಪತ್ತಾಗ್ಬೋದು. ನಮಗೆ ಇರುವಂಥ ಕರ್ತವ್ಯ ಎಲ್ಲವೂ ಕೂಡ ಸರ್ಕಾರನೇ ಮಾಡಬೇಕು, ಎಲ್ಲನೂ ಕೂಡ ಸರ್ಕಾರ ಮಾಡಬೇಕು ಅನ್ನೋದಲ್ಲ.
ಹ್ಮ್ ಹ್ಮ್ ಕರ್ತವ್ಯದ ವ್ಯಾಪ್ತಿ ಬಹಳ ದೊಡ್ಡದಾಗಿದೆ, ವಿಶಾಲವಾಗಿದೆ ಬಹಳ.
ಕರ್ತವ್ಯ ನಮ್ದೇನು ಬಹಳ ದೊಡ್ಡದು ಸರ್, ವಿಶಾಲವಾಗಿದೆ. ನಾವು ಮಾಡಬೇಕು ಅಂತ ಮನಸ್ಸಿದ್ರೆ ಮನಸ್ಸಿದ್ರೆ ಮಾರ್ಗ, ಮನಸ್ಸಿತ್ತು ಅಂದರೆ ನಮ್ಮ ಕೈಲಾದಂಥದ್ದು.
ಹ್ಮ್ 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 ಹ್ಮ್
ಎಲ್ಲೋ ಒಂದು ಮರ ರಕ್ಷಣೆ ಮಾಡ್ತೀವಿ, ಒಂದೆರಡು ಗಿಡಕ್ಕೆ ಸ್ವಲ್ಪ ನೀರನ್ನು ಹಾಕ್ತೀವಿ, ಯಾವುದೋ ಒಂದು ಹಸು ಬಂತು ಒಂದು ಸ್ವಲ್ಪ ಊಟ ಕೊಡ್ತೀವಿ, ಯಾರೋ ಬಡವರಿದ್ರು ಒಂಚೂರು ಸಹಾಯ ಮಾಡ್ತೀವಿ.
ಹ್ಮ್ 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 ಹ್ಮ್
ಆತನಿಗೂ ಸರ್ಕಾರನೇ ಬಂದು ಊಟ ಕೊಡಬೇಕು ಅನ್ನೋದೇನಿಲ್ಲ. ಭಗವಂತ ನಮಗೊಂದು ಅವಕಾಶ ಕೊಟ್ಟಿದ್ದಾನೆ, ಕೊಟ್ಟಿದ್ದ ನಾಲ್ಕು ಜನಕ್ಕೆ ಹಂಚು, ನಮಗಿರೋ ಜ್ಞಾನವನ್ನು ಯಾರೋ ನಾಲ್ಕು ಜನಕ್ಕೆ ವಿದ್ಯೆ ಹಂಚುವಂಥದ್ದು, ವಿದ್ಯಾರ್ಥಿಗಳು ಒಂಚೂರು ಸಹಾಯ ಮಾಡುವಂಥದ್ದು, ಇವೆಲ್ಲವೂ ಕೂಡ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ.
ಹ್ಮ್
ಇದನ್ನು ಪ್ರತಿಯೊಬ್ಬ ನಾಗರಿಕನು ಒಂಚೂರು ಚೂರು, ನಾನು ಎಲ್ಲವೂ ಮಾಡಿ ಅಂತ ಹೇಳೋದಿಲ್ಲ, ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಒಂದು ಸಣ್ಣ ಸಣ್ಣ ತಾವು ಮಾಡ್ತಾ ಹೋದರೆ ಖಂಡಿತವಾಗ್ಲೂ ಅನೇಕ ಬದಲಾವಣೆಗಳಾಗ್ತದೆ. ಎಕ್ಸಾಂಪಲ್, ಜಪಾನ್ ದೇಶದಲ್ಲಿ ತಾವು ತಗೊಳ್ಳಿ, ಎಲ್ಲೂ ಕೂಡ ಅವರು ಎಲ್ಲವನ್ನೂ ಕೂಡ ತಮ್ಮ ದೇಶದ ಪ್ರಧಾನಿಗಳು ಅಥವಾ ದೇಶದ ವ್ಯವಸ್ಥೆ ಮೇಲೆ ಎಂದೂ ಅವರು ಡಿಪೆಂಡ್ ಆಗೋದಿಲ್ಲ. ಅವರೇ ಸೆಲ್ಫ್ ಸಫಿಷಿಯೆಂಟ್ ಆಗಿ ಮಾಡ್ತಾ ಶುರು ಮಾಡ್ತಾರೆ. ಒಂದು ಸಣ್ಣ ಶಾಲೆನಲ್ಲಿ ಕೂಡ ಒಂದು ಸಣ್ಣ ವಾಶ್ರೂಮ್ ಇದ್ರೂ ಕೂಡ ಮಕ್ಕಳು ಅವರವರೇ ಕ್ಲೀನ್ ಮಾಡ್ಕೋತಾರೆ. ಮತ್ತು ಡಿಸಿಪ್ಲಿನ್, ಒಂದು ರೈಲ್ವೆ ಸ್ಟೇಷನ್ ತಾವು ನಾವು ನಿಂತಾಗ ಮತ್ತು ಅಲ್ಲಿ ಯಾವುದೋ ಗುಟ್ಕಾ ಆಗೋದು ಆಚೆ ಬಿಸಾಕುವಂಥದ್ದಾಗ್ಬೋದು, ಒಂದು ಪೇಪರ್ಗಳನ್ನ ಡಸ್ಟ್ಬಿನಲ್ಲಿ ಹಾಕ್ತಿರ ನೆಲದ ಮೇಲೆ ಹಾಕಿ ಅದನ್ನ ಗಲೀಜು ಮಾಡುವಂಥದ್ದಾಗ್ಬೋದು. ಪ್ರಧಾನಮಂತ್ರಿಗಳ ಒಳ್ಳೆಯ ಒಂದು ಕಾನ್ಸೆಪ್ಟ್ ಇದೆ, ಏನು ಸ್ವಚ್ಛ ಭಾರತ್ ಅಭಿಯಾನ, ಅದ್ಭುತವಾದಂಥ ಕಾನ್ಸೆಪ್ಟ್.
ಸ್ವಚ್ಛ ಭಾರತ. ಹ್ಮ್
ನಾವು ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಇಷ್ಟು ವರ್ಷದಲ್ಲಿ ಯಾರೂ ಕೂಡ
ಎಷ್ಟು ಜನರಲ್ ಎಷ್ಟು ಜನರಲ್ ಪರಿವರ್ತನೆ ತಂತು, ಎಷ್ಟು ಸುಧಾರಣೆ ಆಗಿದೆ, ಎಷ್ಟು ಬದಲಾವಣೆ ಕಂಡಿದೆ.
ಪರಿವರ್ತನೆ ತಂತು, ಇಷ್ಟು ಇಷ್ಟು ಬಹಳ ಹೆಮ್ಮೆ ಆಗುತ್ತೆ ನಮಗೆ. ಅಂದರೆ ನಾವು ಸ್ವಚ್ಛ ಭಾರತ್ ನಮ್ಮಲ್ಲಿ ಖಂಡಿತವಾಗ್ಲೂ ಒಂದು ಇನಿಷಿಯೇಟಿವ್ ಥರ ಪಾಪ ಅವ್ರು ಮಾಡಿದ್ರು.
ಹ್ಮ್ ಹ್ಮ್ ಹೌದು. ಹ್ಮ್
ಅದರಿಂದ ಎಷ್ಟು ಕಡೆ ನಾವು ಸ್ವಚ್ಛವಾದಂಥ ಒಂದು ರೈಲ್ವೆ ಸ್ಟೇಷನ್ ಆಗ್ಬೋದು, ಒಂದು ಪ್ಲಾಟ್ಫಾರ್ಮ್ಸ್ ಆಗ್ಬೋದು, ಬಸ್ ಸ್ಟೇಷನ್ಗಳಾಗ್ಬೋದು, ನಾವು ಹೋದ್ರೆ ನಮಗೆ ಬೇಜಾರಾಗ್ತಿತ್ತು, ಎಷ್ಟು ಅಸಹ್ಯವಾಗಿದೆ, ಎಷ್ಟೆಷ್ಟು ಕಡೆ ಅಶ್ಲೀಲವಾಗೆಲ್ಲ ಕಮೆಂಟ್ಗಳನ್ನು ಎಲ್ಲೆಲ್ಲೋ ಗೋಡೆಗಳನ್ನ ಬರೀತಿದ್ರು. ಬಟ್ ಬಹಳಷ್ಟು ಬದಲಾವಣೆ ಆಗಿದೆ. ಇದೆಲ್ಲವೂ ಏನು ಹೇಳುತ್ತೆ, ನಮ್ಮ ಎಲ್ಲರ ಮನಸ್ಥಿತಿ ನಾವು ಬದಲಾವಣೆ ಮಾಡ್ಕೋಬೇಕು.
ರೈಟ್.
ಇದು ಬರೀ ನನ್ನ ಮನೆ ಮಾತ್ರ ಅಲ್ಲ, ನನ್ನ ದೇಶ ಕೂಡ ನನ್ನ ಮನೆ.
ಎಸ್.
ನನ್ನ ಮನೆಯನ್ನು ನಾನು ಕೊಳಕಾಗಿ ಮಾಡಬಾರ್ದು. ನನ್ನ ಮನೆಯನ್ನು ಎಷ್ಟು ಚೆನ್ನಾಗಿ ನಾನು ಇಟ್ಕೋತೀನೋ ಅದೇ ರೀತಿ ನನ್ನ ದೇಶದ ಸುತ್ತಮುತ್ತ ನನ್ನ ಸರೌಂಡಿಂಗ್ಸನ್ನು ಚೆನ್ನಾಗಿ ಇಟ್ಕೊಂಡ್ರೆ ಮಾತ್ರ ತಾವು ಹೇಳ್ದಂಗೆ ನಮ್ಮ ಕರ್ತವ್ಯಗಳ ಪಾಲನೆಯಲ್ಲಿ ನಾವು ಮುಂದೆ ಬರ್ತೀವಿ. ದೇಶ ಕೂಡ ಬಲವಾಗಿ ಒಂದು ಸ್ವಚ್ಛವಾಗಿ ದ್ವೇಷ ಕೂಡ ನೋಡ್ಲಿಕ್ಕೂ ಕೂಡ ಎಲ್ಲ ದೇಶಗಳು ಕೂಡ ಹೆಮ್ಮೆ ಪಡುವಂಥ ರೀತಿಯಲ್ಲಿ ನಮ್ಮ ದೇಶ ಕೂಡ ಬೆಳೆಯುತ್ತೆ ಅಂತ ನನ್ನ ಅಭಿಪ್ರಾಯ.
ಹ್ಮ್ ಎಸ್ ಸರ್, ಈಗ ಅಮೃತ ಕಾಲನ್ನು ದಾಟಿ ನಾವು ಮುಂದೆ ನಡೀತಾ ಇದ್ದೇವೆ. ಈ ಸುಸಂದರ್ಭದಲ್ಲಿ ಮೂಲಭೂತವಾಗಿ ಇನ್ನೂ ನಾವು ಮತದಾನದ ವಿಚಾರದಲ್ಲಿ ಬರೋದಾದ್ರೆ ಇನ್ನೂ ಅಷ್ಟರ ಮಟ್ಟಿಗೆ ನಾವು ಇನ್ನೂ ಜಾಗೃತರಾಗಿಲ್ಲ. ಅಂದ್ರೆ ಮತದಾನ ಮಾಡದೇ ಇರೋ ಅಂತನೂ ಅವನಿಗೆ ಈ ಅಕ್ಷರಸ್ಥ ಅನ್ಸ್ಬೇಕೋ ಅನಕ್ಷರಸ್ಥ ಅನ್ಬೇಕೋ ಅನ್ನುವಂಥದ್ದು ಒಂದು ರೀತಿ ಇದಾಗತ್ತೆ. ಅವರು ನಿಜವಾಗ್ಲೂ ಅವರು ಅಕ್ಷರಸ್ಥರಾಗೋದಕ್ಕೆ ಸಾಧ್ಯ ಇಲ್ಲ. ಮತದಾನ ನಮ್ಮ ಮೂಲಭೂತ ಹಕ್ಕು. ನಮ್ಮ ಸುಮಾರು ಕಡೆ ನೋಡ್ತೀವಿ, ವೋಟಿಂಗಿಗೆ ಹೋಗಲ್ಲ, ವೋಟ್ ಮಾಡಲ್ಲ.
ಹೋಗಲ್ಲ.
ಒಂದು ವಿಶೇಷ ಅಂತಾರೆ, ಜನವರಿ ಇಪ್ಪತ್ತೈದು ನಮ್ಮ ಮತದಾರರ ದಿನ.
ಕರೆಕ್ಟ್
ಮತದಾರರ ದಿನವನ್ನು ಬಹಳ ಸಂಭ್ರಮದಿಂದ ಆಚರಿಸ್ತೀವಿ. ಅದರ ಮರುದಿನನೇ ನಾವು ಗಣತಂತ್ರ ವ್ಯವಸ್ಥೆ, ಎರಡು ಒಂದಕ್ಕೊಂದು ಲಿಂಕ್ ಇರುವಂಥದ್ದು.
ಕರೆಕ್ಟ್
ಮತದಾನದ ಹಕ್ಕು, ಮತದಾನದ ಮಹತ್ವ, ಮತದಾನದ ಏನು ಹೇಳ್ತೀರಾ? ಅದರಲ್ಲೂ ಯುವ ಸಮೂಹಕ್ಕೆ ಇನ್ನಷ್ಟು ಸಕ್ರಿಯವಾಗಿ ನಮ್ಮ ಪ್ರಜಾಪ್ರಭುತ್ವ ಉಜ್ವಲ ಆಗಬೇಕು ಅಂತಾರೆ, ಅವರ ಮತದಾನದಲ್ಲಿ ಪಾಲ್ಗೊಳ್ಳೇಬೇಕಾಗತ್ತೆ.
ಖಂಡಿತ ಖಂಡಿತ ಸರ್, ಖಂಡಿತ.
ಏನು ಹೇಳ್ತೀರಾ ಈ ಸಂದರ್ಭದಲ್ಲಿ?
ಮತದಾನ ಪ್ರತಿಯೊಬ್ಬರ ಹಕ್ಕು ಒಂದು. ಮತ್ತು ನಾವು ಈ ಯುವ ಸಮಾಜ ಅನೇಕ ಸಲ ಎಲೆಕ್ಷನ್ಗಳಲ್ಲಿ ನಾವು ನೋಡೋದು ಬಹಳ ಬೇಸರ ಆಗುವಂಥದ್ದು, ಈ ಮತದಾನಕ್ಕೆ ಜನ ಬರೋದೇ ಇಲ್ಲ. ಸ್ಪೆಸಿಫಿಕಲಿ ನಮ್ಮ ಯುವ ಜನಾಂಗ ಕೂಡ ಎಲ್ಲೋ ಒಂದು ಕಡೆ ಹಿಂದೇಟಾಗ್ತಾರೆ. ಮತದಾನ ದಿವಸ ರಜಾ ಕೊಟ್ಟಿರೋದನ್ನ ಎಲ್ಲೋ ಒಂದು ಕಡೆ ಮಾಲ್ ಆಗ್ಬೋದು, ಶಾಪಿಂಗ್ ಹೋಗಿ ತಮ್ಮ ಟೈಮನ್ನು ಸ್ಪೆಂಡ್ ಮಾಡ್ತಾರೆ. ಅವರ ಮನಸ್ಸಿನಲ್ಲಿ ಏನಿದೆ, ನಾನು ಏನೇ ಮತದಾನ ಮಾಡಿದ್ರು ಕೂಡ ಏನು ಬದಲಾವಣೆ ಆಗ್ತಾ ಇದೆ ಅಂತ ಬದಲಾವಣೆ ನಾನೇನು ಕಾಣ್ತಿಲ್ಲ, ಸಿನಿಕತನ ಅವರಲ್ಲೇ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್ ಸಿನಿಕತನ ಸಿನಿಕತನ ಒಳ್ಳೇದ. ಹ್ಮ್ ಹ್ಮ್ ಹ್ಮ್
ನಾನು ಏನೇ ಮತದಾನ ಮಾಡಿದ್ರು ಏನು ಬದಲಾವಣೆ ಆಗ್ತಿದೆ, ಏನು ಅಂಥದ್ದೇನು ನಾನು ಕಾಣಲಿಲ್ವಲ್ಲ, ನನಗೇನು ಲಾಭ ಆಗ್ತಿದೆ ಅನ್ನೋದನ್ನ ಸಂಕುಚಿತವಾದಂಥ ಮನೋಭಾವ ಇಟ್ಕೊಂಡು ಮಾಡ್ತಾರೆ. ಬಟ್ ಒಂದು ಅರ್ಥ ಮಾಡ್ಕೋಬೇಕು, ನಾವು ಮತದಾನ ಮಾಡದೇ ಇರೋದ್ರಿಂದ ನೈಜವಾದಂಥ ಗೆಲ್ಲುವಂಥ ಒಬ್ಬ ಒಳ್ಳೆ ಅಭ್ಯರ್ಥಿ ಗೆಲ್ದಿರ ಯಾರು ಗೆಲ್ಲಬಾರ್ದಿರುವಂಥ ಅಭ್ಯರ್ಥಿ ಗೆದ್ದಾಗ ಅದು ಕೂಡ ನಿಮಗೆ ಹಿನ್ನಡೆ ಆಗ್ತದೆ. ನಿಮಗೆ ಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳು ನಮ್ಮ ಯಾವ ನಮ್ಮ ವಾರ್ಡಲ್ಲಾಗ್ಬೋದು, ನಮ್ಮ ಮನೆ ಸುತ್ತಮುತ್ತ ಮೂಲಭೂತ ಸೌಕರ್ಯಗಳಿಗೂ ಕೂಡ ನಾಯಕನ ನಾವು ಆಶ್ರಯ ಪಡ್ತೀವಿ.
ಯಾವುದೇ ಚುನಾವಣೆ ಆಗಲಿ ಯಾವುದೇ ಚುನಾವಣೆ ಆಗಲಿ ಮತದಾನ ಮಾಡಬೇಕು.
ಯಾವುದೇ ಚುನಾವಣೆ ಮಾಡಲೇಬೇಕು ಮತದಾನ.
ಹ್ಮ್
ಮತದಾನದ ಬಗ್ಗೆ ನಾವು ಜಾಗೃತಿಯನ್ನು ಫಸ್ಟು ಸರ್ ಕಾಲೇಜ್ ಲೆವೆಲಲ್ಲಿ, ಸ್ಕೂಲ್ ಲೆವೆಲಲ್ಲಿ ನಾವು ಅದನ್ನ ಮಾಡಬೇಕು. ಮತ್ತು ಒಂದು ಪಠ್ಯದಲ್ಲಿ ಇಂಪಾರ್ಟೆನ್ಸ್ ಆಫ್ ಕಂಪಲ್ಸರಿ ವೋಟಿಂಗ್ ಅನ್ನೋದನ್ನು ಕೂಡ ನಾವು ತರಬೇಕು. ಗುಜರಾತಲ್ಲಿ ಕೂಡ ನನಗೆ ತಿಳಿದಂಗೆ ಯಾವುದೋ ಒಂದು ವಾರ್ಡ್ನಲ್ಲಿ ಮತ್ತು ಒಂದು ಲೋಕಲ್ ಬೋರ್ಡ್ಸ್ನಲ್ಲಿ ಕಂಪಲ್ಸರಿ ವೋಟಿಂಗ್ ಅನ್ನೋದನ್ನು ಮಾಡಿದ್ದಾರೆ. ಕಂಪಲ್ಸರಿ ವೋಟಿಂಗ್ ಮುಂದಕ್ಕೊಂದ್ಸಲ ಸರ್ಕಾರ ಕೂಡ ಅದ್ರ ಬಗ್ಗೆ ಆಲೋಚನೆ ಮಾಡಬೇಕು.
ಹ್ಮ್
ಒಂದ್ಸಲಿ ಕಂಪಲ್ಸರಿ ವೋಟಿಂಗ್ ಅಂತ ಬಂದಾಗ ನೀವು ವೋಟ್ ಮಾಡಲಿಲ್ಲ ಅಂದರೆ ತಮಗೆ ಎಲೆಕ್ಟ್ರಿಸಿಟಿ ಮತ್ತು ವಾಟರ್ನ ಪಡೆಯುವಂಥ ಫೆಸಿಲಿಟಿ ಇರಲ್ಲ ಅಂತ ಹೇಳ್ಬಿಟ್ಟು ಗುಜರಾತಲ್ಲಿ ಕೂಡ ಒಂದ್ಸರಿ ಎಕ್ಸ್ಪೆರಿಮೆಂಟನ್ನು ಕೂಡ ಮಾಡಿದ್ದಾರೆ.
ಹ್ಮ್ ಹ್ಮ್
ಒಂದು ಸಲ ಕಂಪಲ್ಸರಿ ವೋಟಿಂಗ್ ಅನ್ನೋದನ್ನು ಜನಗಳ ಮನಸ್ಸನ್ನು ನಾವು ತರಬೇಕು. ಇದು ನೀವು ಏನೋ ಬಂದು ಫ್ರೀಯಾಗಿ ವೋಟ್ ಹಾಕ್ತಿರುವಂಥದ್ದಲ್ಲ. ಐದು ವರ್ಷ, ಸುದೀರ್ಘವಾದಂಥ ಐದು ವರ್ಷ ಈ ದೇಶದ ಭವಿಷ್ಯವನ್ನು ನಾವು ಒಬ್ಬರ ಕೈಗನ್ನು ಕೊಡ್ತಾ ಇದ್ದೀವಿ ಅಲ್ವಾ? ಒಬ್ಬರ ಕೈಗೆ ನಾವು ಭವಿಷ್ಯವನ್ನು ಕೊಟ್ಟಾಗ ಆ ವ್ಯಕ್ತಿ ಹೇಗಿರಬೇಕು, ಆತನ ಕ್ವಾಲಿಟೀಸ್ ಹೇಗಿರಬೇಕು, ಆತನಿಗೆ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತೀವಿ, ನಾಳೆ ನಮಗೆ ಸಮಸ್ಯೆ ಆಯಿತು, ನಮ್ಮ ಸುತ್ತಮುತ್ತ ಜನಗಳಿಗೆ ಸಮಸ್ಯೆ ಆದಾಗ ಆತ ಹೇಗೆ ಬಂದು ನಮಗೆ ಸಮಸ್ಯೆಯನ್ನು ಪರಿಹಾರ ಮಾಡ್ತಾನೆ, ನಮ್ಮ ವಿಚಾರಗಳ ಬಗ್ಗೆ ಅಸೆಂಬ್ಲಿನಲ್ಲಿ ಪಾರ್ಲಿಮೆಂಟಲ್ಲಿ ಹೇಗೆ ಅದನ್ನ ಡಿಸ್ಕಸ್ ಮಾಡ್ತಾನೆ ಮತ್ತು ಸ್ಪೀಕರ್ ಅವರ ಗಮನಕ್ಕೆ ತಂದು ಹೇಗೆ ಅದನ್ನ ಬಗೆಹರಿಸ್ತಾನೆ, ಅವನಿಗೂ ಒಂದು ಜ್ಞಾನ ಬೇಕಲ್ಲ.
ಹೌದು.
ಹಾಗಾಗಿ ಯಾವಾಗ ನಾವು ಮತದಾನ ಮಾಡೋದಿಲ್ವೋ ಆಗ ಅರ್ಹತೆ ಇರುವಂಥವ್ರು ಗೆಲ್ಲೋದಿಲ್ಲ, ಅನರ್ಹರು ಬಂದು ಮೇಲ್ಕೂಡ್ತಾರೆ. ಹಾಗಾಗಿ ನಾಳೆ ದಿವಸ ಏಟ್ ಬೀಳುವಂಥದ್ದು ಎಲ್ಲ ಸಾಮಾನ್ಯರಿಗೆ ಏಟ್ ಬೀಳ್ತದೆ. ಈಗ ಟ್ರಾಫಿಕ್ ವ್ಯವಸ್ಥೆ ಆಗ್ಬೋದು ಮತ್ತು ತುಂಬ ಪಾಪ್ಯುಲೇಷನ್ ಆಗಿ ಸಿಕ್ಕಾಪಟ್ಟೆ ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಿರುವಂಥದ್ದಾಗ್ಬೋದು, ಪೊಲ್ಯೂಷನ್ ವ್ಯವಸ್ಥೆ ಆಗ್ಬೋದು. ಡೆಲ್ಲಿನಲ್ಲಿ ನೋಡಿ ಮಾಸ್ಕ್ ಹಾಕೊಂಡು ಓಡಾಡ್ತಿದ್ದಾರೆ, ಡೆಲ್ಲಿನಲ್ಲಿ pollution has reached peak level.
ಹ್ಮ್ ಹೌದು ಹೌದು.
ಮತ್ತು ಅನ್ಪ್ಲಾನ್ಡ್ ಪ್ಲಾನಿಂಗ್ ಆಗ್ಬೋದು, ಎಲ್ಲೂ ಆರ್ ಆರು ಏಳು ಏಳು ಫ್ಲೋರ್ ಬಿಲ್ಡಿಂಗ್ಗಳು ಕಟ್ಟಿ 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 ಎಲ್ಲ ಕಡೆ ಚಿಕ್ಕದಂತ ಕಿರಿದಂಥ ರಸ್ತೆ, ಎರಡು ಮೂರು ಗಂಟೆಗಳ ಕಾಲ ನಾವು ಟ್ರಾಫಿಕಲ್ಲಿ ಕೂರ್ತೀವಿ. ಎಷ್ಟೋ ಜನ ಫಾರಿನ್ ಡಿಗ್ನಿಟರೀಸ್ ಬಂದು ಬೇಜಾರು ಪಟ್ಕೊಂಡು ಹೋಗಿದ್ದಾರೆ. ಬೆಂಗಳೂರಿಂದ ಏರ್ಪೋರ್ಟ್ಗೆ ಹೋಗಲಿಕ್ಕೆ ಕನಿಷ್ಠ ಪಕ್ಷ ನಮಗೆ ಎರಡು ಅವರ್ ಮೂರು ಅವರ್ ಬೇಕಾಗ್ತದೆ.
ಬೇಕು. ಹ್ಮ್.
ಇವೆಲ್ಲ ಯಾಕೆ? ಅನ್ಪ್ಲಾನ್ಡ್ ಪ್ಲಾನಿಂಗ್ ಆಗ್ಬೋದು, ಪೊಲ್ಯೂಷನ್ ಆಗ್ಬೋದು, ಟ್ರಾಫಿಕ್ ಕಂಜೆಷನ್ ಆಗ್ಬೋದು, ಎಂಪ್ಲಾಯ್ಮೆಂಟ್.
ಇದ್ ಇದಕ್ಕೆಲ್ಲ ಎಲ್ಲ ಒಂದ್ ಕಡೆ ಮತದಾನ ಮಾಡಿದ್ರೆ ಪರಿಹಾರ ಸಿಗಬಹುದು.
ಖಂಡಿತ ಸರ್, ಇದು ಖಂಡಿತ ಇದನ್ನೆಲ್ಲ ಅವ್ರಿಗೆ ಮನ್ಸಕ್ಕೆ ತುಂಬಬೇಕು.
ಮಾಡಿ.
ನೀವು ಒಳ್ಳೆ ಪ್ರಜೆಯನ್ನ, ನೀವು ಒಳ್ಳೆ ಒಂದು ನಾಯಕನ ತಾವು ಆಯ್ಕೆ ಮಾಡಿದ್ರೆ ಖಂಡಿತವಾಗ್ಲೂ ಆ ನಾಯಕ ಒಳ್ಳೆ ಎಜುಕೇಟೆಡ್ ಆದಂಥ ನಾಯಕ ಆದರೆ ನಿಮ್ಮ ಸಮಸ್ಯೆಗಳು ಖಂಡಿತ ಆತ ಸ್ಪಂದಿಸ್ತಾನೆ. ಅಲ್ಲಿ ಕೂತು ನಮಗೇನು ಸಮಸ್ಯೆ ಆಗ್ತಿದೆ ಅದ್ರ ಬಗ್ಗೆ ಚರ್ಚೆ ನಡೀಬೇಕು. ಅಲ್ಲಿ ಏನು ಚರ್ಚೆ ನಡೀತಿದೆ, ಕೆಲವು ಸಲ ಎಷ್ಟು ಬೇಜಾರಾಗ್ತದೆ, ಸಂಬಂಧವಿಲ್ಲದ ಅನೇಕ ವಿಚಾರಗಳನ್ನು ಚರ್ಚೆ ಮಾಡ್ತಾರೆ,
ಬಹಳ ಮಹತ್ವದ ಮಸೂದೆಗಳೇ ಚರ್ಚೆ ಇಲ್ಲದೆ ಅಂಗೀಕಾರ ಆಗುತ್ತೆ.
ಹಾಗೆ ಅಂಗೀಕಾರ ಆಗ್ತಿದೆ. ಇದರ ಅರ್ಥ ಏನು?
ಸೊ ಹ್ಮ್ ನಮ್ಮ ಕಾನೂನು ರೂಪಿಸುವಂಥವ್ರದ್ದು ಜವಾಬ್ದಾರಿ ಇದೆ, ಮತದಾರರದ್ದು ಜವಾಬ್ದಾರಿ ಇದೆ, ಇಬ್ರದ್ದು ಮಾಡಬೇಕು.
ನಮ್ಮ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ರೂಪ್ಸ್ ಅವರು ಹೌದು ಜವಾಬ್ದಾರಿ ಇದೆ, ಮತದಾನ ಮಾಡಬೇಕು, ಒಳ್ಳೆ ವ್ಯಕ್ತಿಗೆ ಮತದಾನ ಮಾಡಬೇಕು. ನನ್ನ ಮತ ವೇಸ್ಟ್ ಆಗಬಾರ್ದು. ನಾನು ಒಂದು ಓಟ್ ಹಾಕ್ರೂ ಪರವಾಗಿಲ್ಲ, ನೂರು ಜನ ಒಂದ್ ಕಡೆ ನಿಂತರೂ ಪರವಾಗಿಲ್ಲ, ನಾನು ಒಂದೇ ಓಟ್ ಆದ್ರೂ ಪರವಾಗಿಲ್ಲ, ನಾನು ಒಳ್ಳೆ ವ್ಯಕ್ತಿಗೆ ಹಾಕಬೇಕು ಅನ್ನೋ ಆ ಹೆಮ್ಮೆ ನನಗಿರಬೇಕು. ಆ ವ್ಯಕ್ತಿ ನಾಳೆ ದಿವಸ ಒಂದು ಪಕ್ಷ ಗೆದ್ದರೂ ಕೂಡ ಆತನಿಂದ ಇಡೀ ನಮ್ಮ ರಾಜ್ಯ ಮತ್ತು ನಾಡು ಇದರ ಚರಿತ್ರೆ ಬದಲಾವಣೆ ಆಗಬೇಕು.
ಎಸ್ ಎಸ್ ಸರ್, ಈಗ ಸಂವಿಧಾನ ನಮ್ಮ ಆಧಾರ, ಬಹಳ ಪ್ರಮುಖವಾದ ಬಲಿಷ್ಠವಾದ ಸಂವಿಧಾನ ಕೊಟ್ಟಿದ್ದಾರೆ. ಸಾಕಷ್ಟು ತಿದ್ದುಪಡಿಗಳು ಕೂಡ ಆಗಿದ್ದಾವೆ, ಬದಲಾವಣೆಗಳು ಆಗಿದ್ದಾವೆ. ಎಲ್ಲೋ ಒಂದ್ ಕಡೆ ಅಲ್ಲೆಲ್ಲಾಗ ಚರ್ಚೆಗಳು ಕೂಡ ನಡೀತವೆ, ನಮ್ಮ ಸಂವಿಧಾನ ಬದಲಾವಣೆ ಮಾಡ್ಬಿಡ್ತಾರಂತೆ, ಅದು ಮಾಡ್ತಾರಂತೆ, ಇದು ಮಾಡ್ತಾರೆ ಅಂತ ಅಂತ. ಅಫ್ಕೋರ್ಸ್ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಥರದ ಚರ್ಚೆಗಳು ಸರ್ವೇ ಸಾಮಾನ್ಯ ಇರಬೇಕದು. ನಮ್ಮ ಸಂವಿಧಾನದ ಮೂಲ ಸ್ವರೂಪಕ್ಕೆ ಧಕ್ಕೆ ಆಗದೇ ಇರೋ ರೀತಿಯಲ್ಲಿ ಸಾಕಷ್ಟು ತಿದ್ದುಪಡಿಗಳಾಗಿದ್ದಾವೆ, ಭವಿಷ್ಯದಲ್ಲೂ ಆಗಬಹುದು, ಆಗತ್ತೆ. ಆ ಒಂದು ವಿಚಾರದ ಬಗ್ಗೆ ನೀವು ಏನು ಹೇಳಿಕ್ ಬಯಸ್ತೀರಾ ಅಂತ?
ಖಂಡಿತ ಸರ್, ಈಗ ಸಂವಿಧಾನವನ್ನು ಎಂಟೈರ್ಲಿ ನಾವು ಚೇಂಜ್ ಮಾಡ್ತೀವಿ ಅಂತ ಹೇಳೋದು ತಪ್ಪು, ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್
ಯಾಕಂದರೆ ಮಾಡುವಂಥ ಅವಶ್ಯಕತೆ ಇಲ್ಲ, ಮಾಡುವಂಥ ಸಂದರ್ಭ ಕೂಡ ಬಂದಿಲ್ಲ.
ಬಂದಿಲ್ಲ. ಹ್ಮ್
ಯಾಕಂದರೆ ಸಂವಿಧಾನ ಎಷ್ಟು ಸದೃಢವಾಗಿ, ಎಷ್ಟು ಬಲವಾಗಿ ಅದನ್ನ ರಚನೆ ಮಾಡಿದ್ದಾರೆ ಅಂದರೆ ಈಗಲೂ ಕೂಡ ಎಪ್ಪತ್ತು ವರ್ಷ ಆದ ನಂತರ ಕೂಡ ನಮಗೆ ಎಲ್ಲ ದೇಶ, ಎಲ್ಲ ನಾಗರಿಕರಿಗೂ ಕೂಡ, ಯಾವುದೇ ಜಾತಿ, ಮತ, ಭಾಷೆ, ಯಾವುದೇ ನಾಗರಿಕರಿಗೂ ಕೂಡ ಅವ್ರಿಗೆ ಸಮಸ್ಯೆ ಆಗದಿರೋ ರೀತಿ ಮತ್ತು ಅವ್ರು ಈಗಿರುವಂಥ ಎಪ್ಪತ್ತು ವರ್ಷ ಆದ ನಂತರ ಆಗಿರೋ ಡೆವಲಪ್ಮೆಂಟ್ಗಳು ಕೂಡ ಹೊಂದ್ಕೊಂಡು ಹೋಗುವಂಥ ಕಾನೂನುಗಳನ್ನು ರಚನೆ ಆಗಿರುವಂಥದ್ದು ನಮ್ಮ ಸಂವಿಧಾನದಲ್ಲಿ.
ಹ್ಮ್ ಹ್ಮ್
ಅದು ಮೂಲ ಪ್ರತಿ ನಮಗೆ. ಬಟ್ ಅಮೆಂಡ್ಮೆಂಟನ್ನು ನಾವು ಮಾಡ್ತೀವಿ, ತಿದ್ದುಪಡಿಗಳನ್ನು ಮಾಡ್ತಾ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಮೂಲ ಸಂವಿಧಾನದಲ್ಲಿ ಮುನ್ನೂರ ತೊಂಬತ್ತೈದು ನಮಗೆ ಆರ್ಟಿಕಲ್ಸ್ ಇದ್ದರೆ ಈಗ ನಾನೂರ ನಲವತ್ತೈದು ನಲವತ್ತಾರು ಆರ್ಟಿಕಲ್ಗಳಾಗಿದೆ.
ಆರ್ಟಿಕಲ್ಸ್.
ಅದು ಇದು it says ತಿದ್ದುಪಡಿಗಳನ್ನ ಮಾಡ್ತಾ ಹೋಗ್ತೀವಿ.
ಹ್ಮ್ ಹ್ಮ್
ಬಟ್ ಆ ಫೌಂಡೇಶನ್ ಮದರ್ ಒಂದೇ, ಆ ಮಾತೃ ಒಂದೇ, ಬಟ್ ಮಕ್ಕಳು ಆ್ಯಡ್ ಆಗ್ತಾ ಹೋಗ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಆ ಸಂವಿಧಾನ ಎಂದೂ ಬದಲಾವಣೆ ಆಗೋದಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಕಷ್ಟಪಟ್ಟು ಅವ್ರ ಜೊತೆ ಇದ್ದಂಥ ಇಡೀ ಟೀಮ್ ಹಗಲು ರಾತ್ರಿ ಕಷ್ಟಪಟ್ಟು ಪಾಸ್ ಮಾಡಿರುವಂಥದ್ದು. ಏನು ಹನ್ನೆರಡು ಶೆಡ್ಯೂಲ್ಸ್ಗಳೇನಿತ್ತು, ಮುನ್ನೂರ ತೊಂಬತ್ತೈದು ಆರ್ಟಿಕಲ್ಸ್ ಏನಿತ್ತು, ಅದು ಆಗಲೇ ನಾನು ತಿಳಿಸ್ದಂಗೆ ಬಿಡಿ ನಮ್ಮ ದೇಶಕ್ಕೆ ಮಾತ್ರ ಅಲ್ಲ, ಪ್ರಪಂಚದ ಅನೇಕ ದೇಶಗಳಿಗೆ ಮಾದರಿಯಾಗಿ ನಿಂತಿರುವಂಥ ಸಂವಿಧಾನ ಬದಲಾವಣೆ ಅಂತೂ ಆಗೋದಿಲ್ಲ. ಬಟ್ ಎಸ್, ಕಾಲಕ್ರಮೇಣ ಹೊಸ ಹೊಸ ಚಾಲೆಂಜಸ್ ಬಂದಾಗ, ಹೊಸ ಹೊಸ ವಿಚಾರಗಳು, ವಿಭಿನ್ನವಾದಂಥ ಕಾನೂನುಗಳು ಬಂದಾಗ ನಾವು ಕೆಲವು ಅಮೆಂಡ್ಮೆಂಟ್ಗಳನ್ನು ಮಾಡಲೇಬೇಕಾಗ್ತದೆ. ಕೆಲವು ಫಾರ್ ಎಕ್ಸಾಂಪಲ್ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಜನಸಂಖ್ಯೆ ಜಾಸ್ತಿ ಆಗ್ತಿದ್ದಂಗೆ ನಗರ ವ್ಯವಸ್ಥೆ ದೊಡ್ಡದಾಗ್ತಾ ಹೋಗ್ತದೆ, ಅಲ್ಲಿ ಬೇರೆ ಬೇರೆ ಕಾನೂನುಗಳನ್ನು ತರಬೇಕಾಗ್ತದೆ. ಸೊ ಕೆಲವರು ಹೊಸ ಹೊಸ ಕ್ಯಾಟಗರಿ ಆಫ್ ರೈಟ್ಸ್ ಅನ್ನು, ಫಾರ್ ಎಕ್ಸಾಂಪಲ್ ಮೊದಲು ಸಂವಿಧಾನ ರಚನೆ ಆಗ್ತಿದ್ದಾಗ ನಮಗೆ ಟ್ರಾನ್ಸ್ಜೆಂಡರ್ ರೈಟ್ಸ್ ಇರಲಿಲ್ಲ, ಈಗ ಟ್ರಾನ್ಸ್ಜೆಂಡರ್ ಒಂದು ಕಮ್ಯುನಿಟಿ ಆಗಿದೆ, ಅವರ ಹಕ್ಕುಗಳು, ಅವರ ಮೂಲಭೂತ ಹಕ್ಕುಗಳು, ಅವ್ರ ವೋಟಿಂಗ್ ರೈಟ್ಸ್ಗಳು, ಅದನ್ನು ಕೂಡ ನಾವು ಬೇಕು ಅಂದಾಗ ನಾವು ಸಂವಿಧಾನದಲ್ಲಿ ಎಲ್ಲೋ ಒಂದು ಕಡೆ ನಾವು ಮಾರ್ಪಾಡನ್ನು ಮಾಡಬೇಕು.
ಹ್ಮ್ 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 ಹ್ಮ್
ಮತ್ತು ಎಲೆಕ್ಷನ್ಸ್ ಬಗ್ಗೆ, ಎಲೆಕ್ಷನ್ಸ್ ಮೊದಲು ಪಾಪ್ಯುಲೇಷನ್ ಭಾಳ ಕಮ್ಮಿ ಇತ್ತು ನಮ್ಮಲ್ಲಿ, ಈಗ ಎಷ್ಟು ಬಲವಾಗಿ ನಾವು ಪಾಪ್ಯುಲೇಷನ್ ಬೆಳೆದಿದ್ದೀವಿ ಅಂದರೆ ನಾವು ವರ್ಲ್ಡಲ್ಲಿ number second country in the world.
ಹ್ಮ್ ಹ್ಮ್
ಹಾಗಾಗಿ more than hundred crore population ನಾವು ಜಾಸ್ತಿ ಆದಾಗ ಆ ಪಾಪ್ಯುಲೇಷನ್ಗೆ ಅನುಗುಣವಾಗಿ ಎಲ್ಲೆಲ್ಲಿ ಬೇರೆ ಬೇರೆ ಕಮ್ಯುನಿಟಿಗಳ ಎಸ್ ಸಿ ಆಗ್ಬೋದು, ಎಸ್ ಟಿ ಆಗ್ಬೋದು, ಮತ್ತು ಟ್ರೈಬಲ್ಸ್ ಆಗ್ಬೋದು, ಮತ್ತು ಬೇರೆ ಬೇರೆ ಸಣ್ಣ ಸಣ್ಣ ವಿಮೆನ್ ಆಗ್ಬೋದು, ಮಹಿಳೆಯರ ವಿಚಾರದಲ್ಲಿ ಕೂಡ ಮಹಿಳೆಯರಿಗೂ ಸೆಪರೇಟ್ ಅಡಿಕ್ವೇಟ್ ರೆಪ್ರೆಸೆಂಟೇಷನ್ ಕೊಡಬೇಕು ಅಂದಾಗ ಎಲ್ಲೋ ಒಂದು ಕಡೆ ಸಂವಿಧಾನದಲ್ಲಿ ನಾವು ರಚನೆ ಆಗಿದ್ದಂಥ ಸಂವಿಧಾನದಲ್ಲಿ ಎಷ್ಟು ಮಹಿಳೆಯರ ಪರ್ಸೆಂಟೇಜ್ ಅದರ ಪ್ರಕಾರ ಮಾಡಿರ್ತಾರೆ. ಬಟ್ ಈಗ ಮಹಿಳೆಯರ ಸಂತತಿನೂ ದೊಡ್ಡದಾಗಿದೆ, ಅವರ ಪರ್ಸೆಂಟೇಜ್ ದೊಡ್ಡದಾಗಿರೋದ್ರಿಂದ ಎಲ್ಲ ಕಡೆ ಅವ್ರಿಗೂ ಕೂಡ ಮೂವತ್ತು ಪರ್ಸೆಂಟ್ ಶೇಕಡ ರೆಪ್ರೆಸೆಂಟೇಷನ್ ಕ್ರಿಯೇಟ್ ಮಾಡಬೇಕು ಅಂದಾಗ ಅಮೆಂಡ್ಮೆಂಟ್ಗಳನ್ನ ನಾವು ತರಲೇಬೇಕು. ಹಾಗಾಗಿ ಆವಾಗ ಕಾಲ ಕಾಲಕ್ಕೆ ಆಗುತ್ತೆ ಬಿಟ್ಟರೆ ಮೂಲ ಸಂವಿಧಾನ ಎಂದೂ ಕೂಡ ಬದಲಾವಣೆ ಆಗೋದಿಲ್ಲ. ಪ್ರಧಾನಮಂತ್ರಿಗಳು ಆಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ಮ ಸಂವಿಧಾನ ನಾವೆಂದೂ ಮುಟ್ಟಕ್ಕೆ ಹೋಗೋದಿಲ್ಲ, ಬಟ್ ಬದಲಾವಣೆ ಜಗತ್ತಿನ ನಿಯಮ, ನಾವು ಬದಲಾವಣೆ ಆಗಿಲ್ಲ ಅಂದರೆ ನಾವೆಂದೂ ಹಿಂದುಳಿದು ಬಿಡ್ತೀವಿ.
ನಿಯಮ. ಹ್ಮ್ ಹ್ಮ್
ಹಾಗಾಗಿ ಸಮಯ ಸಂದರ್ಭಕ್ಕೆ ತಕ್ಕಾಗಿ ಕೆಲವು ಅಮೆಂಡ್ಮೆಂಟು ತಿದ್ದುಪಡಿ ತರ್ತೀವಿ ಹೊರತು ಬದಲಾವಣೆ ಆಗೋದಿಲ್ಲ.
ನಮ್ಮ ಸಂವಿಧಾನದ ಪೀಠಿಕೆ ಬಹಳ ಬಲವಾದ ಒಂದು ಪೀಠಿಕೆ. ಆ ಪೀಠಿಕೆಯ ಮಹತ್ವದ ಬಗ್ಗೆ ಏನು ಹೇಳ್ತೀರಾ?
ಖಂಡಿತ ಸರ್, ಸಂವಿಧಾನ ರಚನೆ ಆದಾಗ ಆ ಪೀಠಿಕೆ ಬಗ್ಗೆ ಕೂಡ ಬಹಳಷ್ಟು ಸುದೀರ್ಘವಾಗಿ ಚರ್ಚೆ ಆಯಿತು. ಪ್ರಿಯಾಂಬಲ್ ಅಂತ ನಾವು ಅದನ್ನು ಕರಿತೀವಿ. ಆ ಪೀಠಿಕೆ ಹೇಗಿರಬೇಕು, ದೇಶದ ನಾರ್ತಿಂದ ಸೌತ್ವರೆಗೂ, ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಇರುವಂಥ ಎಲ್ಲ ವರ್ಗ, ಜಾತಿ, ಜನ ಎಲ್ಲರೂ ಕೂಡ ಇದು ನನ್ನ ಸಂವಿಧಾನ ಅನ್ನೋ ರೀತಿಯಲ್ಲಿ ಆ ಎಲ್ಲ ಆಸ್ಪೆಕ್ಟ್ಸ್ಗಳನ್ನು ಕೂಡ ಒಳಗೊಡ್ಬೇಕು. ಹಾಗಾಗಿ ಏನಂತ ಮಾಡ್ತಾರೆ, we the people of India ಅಂತ ಶುರು ಮಾಡ್ತಾರೆ.
ಇಂಡಿಯನ್ ಹ್ಮ್ ಹ್ಮ್ ಭಾರತೀಯರು ಪ್ರಜೆಗಳು.
ಅಂದರೆ ನಾವು ಈ ದೇಶದ ಪ್ರಜೆಗಳು, ವಿ ಭಾರತೀಯರು, we the people of India having solemnly resolved to constitute India into a sovereign, socialist, secular, democratic republic. ಎಲ್ಲವೂ ಬಂದ್ಬಿಡ್ತು. ಸೋಷಲಿಸಮ್ ಅಂದರೆ ಏನು, ಸೆಕ್ಯುಲರಿಸಮ್ ಅಂದರೆ ಏನು, ಡೆಮೋಕ್ರಸಿ ಪ್ರಜಾಪ್ರಭುತ್ವ ವ್ಯವಸ್ಥೆ, and to guarantee to all its citizens ಅನ್ಸ್ ಎಲ್ಲ ಪ್ರಜೆಗಳಿಗೂ ಏನು ಗ್ಯಾರಂಟಿ ಕೊಡ್ತಿದ್ದೀವಿ, ಜಸ್ಟಿಸ್ ಮೊದಲೇದು, ನ್ಯಾಯ, ಪ್ರತಿಯೊಬ್ಬ ವ್ಯಕ್ತಿಗೂ ನ್ಯಾಯ, ಜಸ್ಟಿಸ್, ಲಿಬರ್ಟಿ, ಲಿಬರ್ಟಿ ಅವನಿಗೊಂದು ಸ್ವತಂತ್ರ, ಸ್ವತಂತ್ರವಾಗಿ ಈ ದೇಶ ನನ್ನ ದೇಶ, ನಾನು ಇಲ್ಲಿ ಕೆಲಸ ಮಾಡ್ತೀನಿ, ನಾನು ಇಲ್ಲಿ ಬದುಕ್ತೀನಿ, ನನ್ನ ಫ್ಯಾಮಿಲಿ ಜೊತೆ ಇರ್ತೀನಿ. ಈಕ್ವಾಲಿಟಿ, ಎಲ್ಲರೂ ಸಮಾನರು, ಯಾರೂ ಮೇಲೆ ಕೀಳು ಯಾರೂ ಇಲ್ಲ. ಆ್ಯಂಡ್ ಫ್ರೆಟರ್ನಿಟಿ, ಎಲ್ಲರೂ ಭ್ರಾತೃತ್ವದಿಂದ ನಾವು ಬದುಕಬೇಕು. ಇವೆಲ್ಲವೂ ಕೂಡ ಫ್ರೆಂಚ್ ರೆವಲ್ಯೂಷನ್ನಲ್ಲಿ ನಮಗೆ ಲಿಬರ್ಟಿ, ಈಕ್ವಾಲಿಟಿ ಮತ್ತು ಫ್ರೆಟರ್ನಿಟಿ ಅನ್ನೋದನ್ನು ನಾವು ಫ್ರೆಂಚ್ ರೆವಲ್ಯೂಷನಲ್ಲಿ ನಾವು ಅದನ್ನ ತಗೊಂಡಿದ್ದೀವಿ. ರೆವಲ್ಯೂಷನ್ ಆದ ನಂತರ. ಆ್ಯಂಡ್ ಇನ್ನೊಂದು ಒಳ್ಳೆ ಪಾಯಿಂಟ್ ಲಾಸ್ಟಲ್ಲಿ ಏನು ಹೇಳ್ತಾರೆ, on this day of twenty six November nineteen forty nine we adopt, enact and give to ourselves this constitution. ಎಷ್ಟು ಅದ್ಭುತವಾಗಿ ಹೇಳ್ತಾರೆ. ನಮಗೋಸ್ಕರ ನಾವು ಕೊಟ್ಕೋತಿದೀವಿ, ನಾವು ಬೇರೆಯವ್ರಿಗೆ ಯಾರಿಗೂ ಕೊಡ್ತಿಲ್ಲ.
ಕೊಡ್ತಾ ಇಲ್ಲ. ಹ್ಮ್
And give to ourselves this constitution. That is the beauty of the preamble. ಹಾಗಾಗಿ ಪ್ರಿಯಾಂಬಲ್ ಓದ್ರೇನೆ ನಮ್ಗೆ ಅರ್ಥ ಆಗುತ್ತೆ ಏನೇನು ಇಡೀ ದೇಶದ ಪ್ರಜೆಗಳಿಗೆ ಏನೇನು ಇದರಲ್ಲಿ ಕೊಡ್ತಾ ಇದ್ದೀವಿ, ಎಲ್ಲವೂ ಕೂಡ ಅದರ ಒಳಗೊಂಡಿದೆ ಮತ್ತು ಎಲ್ಲ ನಾಗರಿಕರು ಸಮಾನರು, ಯಾರಿಗೂ ಇದರಲ್ಲಿ ಭೇದ ಭಾವ ಮಾಡೋದಿಲ್ಲ. ಹಾಗಾಗಿ ಅದ್ಭುತವಾಗಿ ಅದು ಪೀಠಿಕೆ ಬಗ್ಗೆ ತುಂಬ ಚರ್ಚೆ ಆಗಿ ಯಾವ್ಯಾವ ವರ್ಡ್ಸ್ಗಳನ್ನು ಸೇರಿಸಬೇಕು, ಹೇಗೆ ಅದನ್ನು ಸೇರಿಸಬೇಕು, ಯಾರು ಕೂಡ ಇದರಲ್ಲಿ ಬಿಟ್ಟು ಹೋಗಬಾರ್ದು, ಯಾರು ಕೂಡ ನಮ್ಮನ್ನು ಬಿಟ್ಟಿದ್ದಾರೆ ಅಂತ ಅನ್ಕೋಬಾರ್ದು, ಮತ್ತು ಎಲ್ಲ ಪ್ರಜೆಗಳು ಸಮಾನತೆ, ಈಕ್ವಾಲಿಟಿ ಮತ್ತು ಫ್ರೆಟರ್ನಿಟಿ, ಎಲ್ಲರೂ ಒಂದೇ, ನಾವೆಲ್ಲ ಭ್ರಾತೃತ್ವದಿಂದ ಬಾಳಬೇಕು, ನಾವೆಲ್ಲ ಈ ದೇಶದ ಪ್ರಜೆಗಳು ಅನ್ನೋ ರೀತಿಯಲ್ಲಿ ಎಲ್ಲವನ್ನೂ ಅದ್ಭುತವಾಗಿ ಮಾಡಿದ್ದಾರೆ. ಹಾಗಾಗಿ ಈಗಲೂ ಕೂಡ ಈ ಪೀಠಿಕೆ ಏನಿದೆಯಲ್ಲ ಅನೇಕ ದೇಶಗಳಿಗೆ ಮಾದರಿಯಾಗಿ ನಿಂತಿದೆ. They have followed this preamble of ನಮ್ಮ ದೇಶದ ಪ್ರಿಯಾಂಬಲ್ನ ಅನೇಕರು ಫಾಲೋ ಮಾಡಿದ್ದಾರೆ. ಹಾಗಾಗಿ as I say, preamble is nothing but it is the foundation of the constitution. ಆ ಫೌಂಡೇಶನಿಂದ ಆಮೇಲೆ ಸಂವಿಧಾನ ನಮ್ಗೆ ಹೊರಗೆ ಬಂತು.
ಹ್ಮ್ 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 ಸರ್, ಈಗ ನ್ಯಾಯಾಂಗ ವ್ಯವಸ್ಥೆ ನಮ್ಮ ಇಡೀ ದೇಶದ ಒಂದು ಕಣ್ಗಾವಲು. ನಮ್ಮ ಎಲ್ಲ ರೀತಿಯ ಯಾವುದೇ ಇದಾದರೂ ಕೂಡ ನ್ಯಾಯಾಂಗ ವ್ಯವಸ್ಥೆ ಇರುತ್ತೆ ಅನ್ನುವಂಥ ಒಂದು ಅಚಲವಾದ ವಿಶ್ವಾಸ, ನಂಬಿಕೆ ನಮ್ಮ ದೇಶದ ಜನರಲ್ಲಿದೆ. ಈ ನಮ್ಮ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನ್ಯಾಯಾಂಗದ ಪಾತ್ರ, ಅದರ ಮಹತ್ವ, ಅದರ ವೈಶಿಷ್ಟ್ಯತೆ, ಅದರ ವೈಭವದ ಬಗ್ಗೆ ಏನು ಹೇಳ್ತೀರಾ ನೀವು ಅಂತ?
ಖಂಡಿತ ಸರ್.
ಹ್ಮ್
ನೋಡಿ, ತಮಗೆ ಗೊತ್ತಿರೋ ಹಾಗೆ ನಮ್ಮ ಸಂವಿಧಾನದಲ್ಲಿ ಆಲ್ರೆಡಿ ಮೂರು ವಿಂಗ್ಗಳನ್ನು ನಾವು ಮಾಡಿದ್ದೀವಿ. ಒಂದು ಶಾಸಕಾಂಗ ಇದೆ, ನಮ್ಮ ಕಾರ್ಯಾಂಗ ಇದೆ ಮತ್ತು ಕೊನೆಯದಾಗಿ ನ್ಯಾಯಾಂಗ ಇದೆ. ಕೊನೆಯದಾಗಿದ್ರು ಕೂಡ ಬಟ್ ಪ್ರಬಲವಾದಂಥ ಅಂಗ ಅಂದರೆ ನ್ಯಾಯಾಂಗ. ನ್ಯಾಯಾಂಗದ ಜವಾಬ್ದಾರಿ ಏನು? ಎಲ್ಲೋ ಒಂದು ಕಡೆ ಶಾಸಕಾಂಗ ಮತ್ತು ಕಾರ್ಯಾಂಗ ತಮ್ಮ ವ್ಯಾಪ್ತಿಯನ್ನು ಮೀರಿದಾಗ ಮತ್ತು ಪ್ರಜೆಗಳ ಮೂಲಭೂತ ಸಂವಿಧಾನ ಕೊಟ್ಟಂಥ ಹಕ್ಕುಗಳನ್ನು ದಮನ ಮಾಡಲಿಕ್ಕೆ ಟ್ರೈ ಮಾಡಿದಾಗ ಇಮಿಡಿಯೇಟಾಗಿ ಇಂಟರ್ಫಿಯರ್ ಆಗುವಂಥದ್ದು ನಮ್ಮ ನ್ಯಾಯಾಂಗ. ಎಲ್ಲೂ ಕೂಡ ನಮ್ಮ ಲೆಜಿಸ್ಲೇಚರ್ ಯಾರು ನಮ್ಮ ಶಾಸಕಾಂಗ ಮತ್ತು ಕಾರ್ಯಾಂಗ ಏನಾದರೂ ಅವ್ರ ಪಾಲಿಸೀಸನ್ನು ಮಾಡಿ ಅಥವಾ ಯಾರನ್ನಾದರೂ ಇಲ್ಲಿಗಲಾಗಿ ಅರೆಸ್ಟ್ ಮಾಡಬೇಕು, ಯಾರಾದರೂ ಹಕ್ಕುಗಳನ್ನ ಚ್ಯುತಿಪಡಿಸಬೇಕು, ಯಾರಾದರೂ ಆಸ್ತಿ ಮೇಲೆ ಒಂದು ಕಾನೂನು ಮಾಡಿ ಅವ್ರ ಆಸ್ತಿನ ಕಿತ್ಕೋಬೇಕು, ಅವನ ಮೂಲಭೂತ ಫ್ರೀಡಮ್ ಆಫ್ ಸ್ಪೀಚ್ ವಾಕ್ ಸ್ವಾತಂತ್ರ್ಯನ ಕಡಿವಾಣ ಹಾಕಬೇಕು ಅಂತ ಏನೋ ಮಾಡಕ್ಕೆ ಹೋದಾಗ ಆ ಬಿಲ್ಲನ್ನು ಎಲ್ಲವನ್ನು ಕೂಡ ಸುದೀರ್ಘವಾಗಿ ಡಿಸ್ಕಸ್ ಮಾಡಿ ನಮ್ಮ ಜುಡಿಷಿಯರಿ ಅಥವಾ ನಮ್ಮ ಕಾನೂನು ವ್ಯವಸ್ಥೆ ಏನಿದೆಯೋ ನ್ಯಾಯಾಂಗ, ಆಗ ಅದನ್ನು ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಹೇಳಿ ಅದನ್ನು ರಿಜೆಕ್ಟ್ ಮಾಡುವಂಥ ಅಧಿಕಾರ ನಮ್ಮ ಸಂವಿಧಾನ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಕೊಟ್ಟಿದೆ. ಹಾಗಾಗಿ ಈ ನ್ಯಾಯಾಂಗ ವ್ಯವಸ್ಥೆ ಏನಿದೆಯಲ್ಲ, it is nothing but ಈ ಎರಡು ಅಂಗಗಳನ್ನು ಇದನ್ನು ಮಾನಿಟರ್ ಮಾಡುವಂಥ ವಿಚಾರ. ಮತ್ತು ಮಾನಿಟರ್ ಮಾಡೋದು ಮಾತ್ರ ಅಲ್ಲ, ಪ್ರತಿಯೊಬ್ಬ ಪ್ರಜೆ ಯಾರಿರ್ತಾನೆ ಆತನ ಮೂಲಭೂತವಾದಂಥ ಹಕ್ಕುಗಳ ದಮನ ಎಲ್ಲೂ ಆಗಬಾರ್ದು. ಆತನಿಗೆ ಸಂವಿಧಾನ ಕೊಟ್ಟಂಥ ಹಕ್ಕುಗಳನ್ನು ಆತ ಎಂಜಾಯ್ ಮಾಡಿಕೊಂಡು ಗೌರವದಿಂದ ಭಾರತೀಯ ಪ್ರಜೆಯಾಗಿ ಬಾಳ್ಲಿಕ್ಕೆ ಏನೇನು ಬೇಕೋ ಎಲ್ಲವನ್ನೂ ನೋಡುವಂಥದ್ದು ನ್ಯಾಯಾಂಗದ ದೊಡ್ಡ ಕರ್ತವ್ಯ. ಅದನ್ನು ಆಲ್ರೆಡಿ ನ್ಯಾಯಾಂಗ ಬಹಳಷ್ಟು ಜಜ್ಮೆಂಟ್ಗಳನ್ನು ಪಾಲಿಸ್ಕೊಂಡು ಬಂದಿದೆ. ಎಮರ್ಜೆನ್ಸಿ ಆದಾಗ ಕೂಡ, ಎಮರ್ಜೆನ್ಸಿ ಟೈಮಲ್ಲೂ ಕೂಡ the only organ ಪ್ರಜೆಗಳ ರಕ್ಷಣೆ ಮಾಡಿದಂಥ ನ್ಯಾಯಾಂಗ ಮಾತ್ರ. ಅನೇಕರಿಗೆ ಹೈಕೋರ್ಟ್ನಲ್ಲಿ ಬೇಲನ್ನು ಕೊಟ್ಟಿದ್ದಂಥ ಉದಾಹರಣೆಗಳಿದೆ. ಎಷ್ಟೋ ಜನಗಳ ಪ್ರಿವೆಂಟಿವ್ ಡಿಟೆನ್ಷನ್ಗಳನ್ನು ಕ್ವಾಶ್ ಮಾಡಿದೆ ಹೈಕೋರ್ಟು. ಅದಾದ ನಂತರ ಮತ್ತೆ ಮತ್ತೆ ಬೇರೆ ಬೇರೆ ಪಾಲಿಸೀಸು ಬಿಲ್ಸ್ ಎಲ್ಲ ಬಂದಾಗ ಎಲ್ಲಿ ಪ್ರಜೆಗಳ ಹಕ್ಕಿಗೆ ದಮನ ಆಗ್ತಿದೆ ಅದನ್ನು ನಮ್ಮ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಕ್ವಾಶ್ ಮಾಡಿ ಬಿಸಾಕಿದೆ. ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ಒಂದು ಹೊಸ ಯೂನಿಕ್ ಕಾನ್ಸೆಪ್ಟ್ ಅನ್ನು ಬರೀ ಬಂತು. ಅಂದರೆ ಸಾರ್ವಜನಿಕ ಹಿತಾಸಕ್ತಿ, ಸಾರ್ವಜನಿಕ ಹಿತಾಸಕ್ತಿನಲ್ಲಿ ಎಲ್ಲೋ ಒಂದು ಕಡೆ ಸಮಸ್ಯೆ ಆಗ್ತಿದೆ, ಎಲ್ಲೋ ಕಡೆ ನಮ್ಮ ನೀರಿಗೆ ಕಲುಷಿತ ಆಗ್ತಾ ಇದೆ, ನಮಗೆ ಗಾಳಿ ಕಲುಷಿತ ಆಗ್ತಿದೆ, ಎಲ್ಲೋ ನಮ್ಮ ಶಾಲೆ ಇಲ್ಲ, ನಮಗೆ ರಸ್ತೆ ಇಲ್ಲ, ಡಾಂಬರ್ ಇಲ್ಲ, ಸರ್ಕಾರ ಎಲ್ಲೋ ಫೇಲ್ಯೂರ್ ಆಗಿದೆ, ನಮ್ಮ ಯಾರೋ ಜನಗಳನ್ನ ಇಲ್ಲಿಗಲ್ ಅರೆಸ್ಟ್ ಮಾಡಿದ್ದಾರೆ, ನಮ್ಮ ಹಕ್ಕುಗಳನ್ನು ಕಿತ್ಕೋತಾ ಇದ್ದಾರೆ ಮತ್ತು ಆದಿವಾಸಿಗಳ ಹಕ್ಕು ಕಿತ್ಕೋತಾ ಇದ್ದಾರೆ, ಎಲ್ಲದಕ್ಕೂ ಕೂಡ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅಂತ ಅದೇ ಒಂದು ಸುವಮೋಟೋ ಒಂದು ಒಂದು ಹೊಸ ಕಾನ್ಸ್ಟಿಟ್ಯೂಷನ್ ಸೃಷ್ಟಿಯಾಗಿ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಅವರು ಬಹಳ ಪ್ರಬಲವಾಗಿ ಪ್ರಜೆಗಳ ಪರವಾಗಿ ನಿಂತಂಥದ್ದು ಬಹಳ ಹೆಮ್ಮೆಯ ವಿಚಾರ. ಈ ದೇಶದ ಪ್ರತಿಯೊಬ್ಬ ಸಣ್ಣ ನಾಗರಿಕ ಆಗಲಿ ಬಡವ ಆದರೂ ಕೂಡ ಅವನಿಗೆ ಕೊನೆಯದಾಗಿ ನಿಷ್ಪಕ್ಷಪಾತವಾಗಿ ನೋಡುವಂಥದ್ದು ಒಂದೇ ಆರ್ಗನ್ ಅಂದರೆ ನಮ್ಮ ಜುಡಿಷಿಯರಿ.
ಎಸ್ ಸರ್, ಈಗ ನಾವು ಇಷ್ಟೆಲ್ಲ ಸಾಗಿ ಬಂದಿದ್ದೇವೆ. ನಾವೀಗ ನೂರನೇ ವರ್ಷದ ಒಂದು ಇದಕ್ಕೆ ಅಮೃತ ಕಾಲದಲ್ಲಿ ನಾವು ಈಗ ಸಾಗ್ತಾ ಇದ್ದೀರಿ, ಅಮೃತ ಒಂದು ವೈಭವದ ಒಂದು ಸಂಭ್ರಮದಲ್ಲಿದ್ದೇವೆ. ನಮ್ಮ ರಾಷ್ಟ್ರ ನಿರ್ಮಾಪಕರನ್ನು ನಾವು ಈ ಸಂದರ್ಭದಲ್ಲಿ ಸ್ಮರಿಸೋದಾದ್ರೆ ಹೇಗೆ ಅಂತ?
ಖಂಡಿತ ಸರ್. ನೋಡಿ, ಯಾವುದೇ ರಾಷ್ಟ್ರ ಆಗಲಿ ನಾವು ಆ ರಾಷ್ಟ್ರದ ನಿರ್ಮಾತರನ್ನು ನೆನೆಸ್ಕೊಂಡಿಲ್ಲ ಅಂದರೆ ಮತ್ತು ಆ ಗಳಿಗೆಯನ್ನು ನಾವು ನೆನೆಸ್ಕೊಳೋದು ಅಪ್ರಸ್ತುತ. ಆ ರಾಷ್ಟ್ರ ನಿರ್ಮಾತರು ಬಹಳ ಮುಖ್ಯ. ನಾವು ಹೇಗೆ ನಮ್ಮ ಮುಂದೆ ಒಂದು ಗುರಿ, ಹಿಂದೆ ಒಂದು ಗುರು ಇರಬೇಕು ಅಂತ ಕೆಲವು ಸಲ ನಾವು ಮಾತಿಗೆ ನಾವು ಹೇಗೆ ಹೇಳ್ತೀವೋ ಹಾಗೆ ಒಬ್ಬ ರಾಷ್ಟ್ರ ಸುಮ್ಮನೆ ಹಾಗೆ ನಿರ್ಮಾಣ ಆಗೋದಿಲ್ಲ. ಅದರ ಅಡಿನಲ್ಲಿ ಎಷ್ಟೋ ತ್ಯಾಗಗಳಿರುತ್ತೆ, ಎಷ್ಟೋ ಬಲಿದಾನಗಳು ಮಾಡಿರ್ತಾರೆ ಆ ರಾಷ್ಟ್ರದ ನಾಯಕರು. ಫಾರ್ ಎಕ್ಸಾಂಪಲ್ ಮಹಾತ್ಮ ಗಾಂಧಿಯವರಿಂದ ತಗೊಳ್ಳಿ, ಜವಾಹರ್ಲಾಲ್ ನೆಹರು ಅವ್ರು ತಗೊಳ್ಳಿ, ಮತ್ತು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ತಗೊಳ್ಳಿ, ವಲ್ಲಭಾಯ್ ಪಟೇಲ್ರವ್ರು ತಗೊಳ್ಳಿ, ಈ ದೇಶದ ಅನೇಕ ಪ್ರಿನ್ಸ್ಲಿ ಸ್ಟೇಟ್ಗಳನ್ನು ಒಗ್ಗೂಡಿಸಿದಂಥ ಹೆಮ್ಮೆ ನಮ್ಮ ಸರ್ದಾರ್ ಪಟೇಲ್ರವ್ರು ಬರ್ತದೆ.
ಸರ್ದಾರ್ ಪಟೇಲ್ರು.
ಹಾಗಾಗಿ ಅನೇಕ ರಾಷ್ಟ್ರೀಯ ನಾಯಕರು ತಮ್ಮ ವೈಯಕ್ತಿಕ ಎಲ್ಲವನ್ನೂ ತ್ಯಾಗವನ್ನು ಮಾಡಿ ಈ ದೇಶ ನಾವು ಬ್ರಿಟಿಷರಿಂದ ಹೊರಗೆ ಬಂದ ಮೇಲೆ ಬೇರೆ ದೇಶಗಳು ನಮ್ಮನ್ನು ನೋಡಿ ಹೆಮ್ಮೆ ಪಡಬೇಕು. ಅದೇ ರೀತಿಯಲ್ಲಿ ಈ ದೇಶವನ್ನು ಸದೃಢವಾಗಿ ಕಟ್ಟಬೇಕು ಮತ್ತು ಎಲ್ಲೂ ಕೂಡ ಆಂತರಿಕವಾಗಿ ನಮ್ಮನ್ನು ನಮ್ಮ ನಮ್ಮಲ್ಲಿ ನಾವು ಗಲಾಟೆ ಮಾಡ್ಕೋಬಾರ್ದು, ನಮ್ಮಲ್ಲಿ ಒಡಕು ಬರಬಾರ್ದು ಅಂತ ಹೇಳಿ ತುಂಬ ಕಷ್ಟಪಟ್ಟು ತಮ್ಮ ತ್ಯಾಗದಿಂದ ಬಲಿದಾನದಿಂದ ಈ ಸಂವಿಧಾನವನ್ನು ನಾವು ರಚನೆ ಮಾಡಿ ಸಂವಿಧಾನನ ಇಂಪ್ಲಿಮೆಂಟ್ ಆದಮೇಲೂ ಕೂಡ ಬಹಳಷ್ಟು ಚಾಲೆಂಜಸ್ಗಳನ್ನ ನಾವು ಫೇಸ್ ಮಾಡ್ತೀವಿ ಸಂವಿಧಾನ ಬಂದ ನಂತರ ಕೂಡ. ಯಾಕಂದರೆ ಅನೇಕ ಹೈಯೆಸ್ಟ್ ಪಾವರ್ಟಿ ರೇಟ್ ಇರುತ್ತೆ ನಮ್ಮಲ್ಲಿ, ಎಜುಕೇಷನ್ ಇಲಿಟ್ರಸಿ ರೇಟು ಭಾಳಷ್ಟು ಇರುತ್ತೆ ನಮ್ಮಲ್ಲಿ. ಎಲ್ಲೂ ಕೂಡ ಬ್ರಿಟಿಷವರು ಹೇಗಿದ್ದು ಹಾಗೆ ಬಿಟ್ಟು ಹೋಗ್ಬಿಡ್ತಾರೆ, ಬಿಟ್ಟರೆ ನಮ್ಮಲ್ಲಿ ಎಲ್ಲೂ ಕೂಡ ಪಬ್ಲಿಕ್ ಸೆಕ್ಟರ್ ಇಂಡಸ್ಟ್ರೀಸ್ ಎಲ್ಲೂ ಇರೋದಿಲ್ಲ. ಎಲ್ಲವನ್ನೂ ಕೂಡ ಝೀರೋ ಇಂದ ನಾವು ಶುರು ಮಾಡ್ತೀವಿ. ಪಬ್ಲಿಕ್ ಸೆಕ್ಟರ್ ಇಂಡಸ್ಟ್ರೀಸು, ಯುವಕರಿಗೆ ಉದ್ಯೋಗ ಕೊಡಬೇಕು, ಅಗ್ರಿಕಲ್ಚರ್ ರೆವಲ್ಯೂಷನ್ ಮಾಡಬೇಕು.
ಒಂದೊಂದು ಒಂದು ಬೆಂಕಿ ಪಟ್ಟಣ ಉತ್ಪಾದನೆ ಮಾಡೋಕ್ಕೂ ಆಗ್ತಾ ಇದ್ದ ಇರೋರು ಯುದ್ಧ ವಿಮಾನಗಳನ್ನ ಮಾಡ್ತಾ ಇದ್ದೇವೆ ನಾವು, ಅತಿ ಹೆಚ್ಚು ಸ್ಪೇಸ್ಗೆ ಹೋಗ್ತಾ ಇದ್ದೇವೆ.
ಖಂಡಿತ ಸರ್ ಮಾಡ್ತಿದ್ದೀವಿ. ಸ್ಪೇಸ್ಗೆ ಚಂದ್ರಯಾನ್ಗೆ ಹೋಗಿದ್ದೀವಿ ನಾವು, ಅದು ನಮ್ಮ ಹೆಮ್ಮೆ ವಿಚಾರ ಅಲ್ಲ.
ಹ್ಮ್ ಹ್ಮ್ ಸೈನ್ಸ್.
ನ್ಯೂಕ್ಲಿಯರ್ ಸೈನ್ಸ್ ತಗೊಳ್ಳಿ, ಆಮೇಲೆ ಅದಕ್ಕೊಂದು ಫೌಂಡೇಶನ್ ಅನ್ನು ಹಾಕ್ತಾರೆ, ಇಂಡಸ್ಟ್ರೀಸ್ಗೊಂದು ಫೌಂಡೇಶನ್, ಮತ್ತು ಗ್ರೀನ್ ರೆವಲ್ಯೂಷನ್ ಡಾಕ್ಟರ್ ಸ್ವಾಮಿನಾಥನ್ ಅವ್ರ ಕಡೆಯಿಂದ ಒಂದು ಗ್ರೀನ್ ರೆವಲ್ಯೂಷನ್, ನಮಗೆ ಎಕ್ಸ್ಟ್ರಾ ಉತ್ಪಾದನೆಯನ್ನು ಮಾಡಬೇಕು, ಅದರಲ್ಲೂ ಒಂದು ಸೈನ್ಸನ್ನು ತಗೊಬರ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ರೈತರಿಗಾಗಲಿ, ಯುವಕರಿಗಾಗಲಿ, ಮಹಿಳೆಯರಿಗಾಗಲಿ ಎಲ್ಲ ಕಡೆನೂ ಕೂಡ ಒಂದು ಫೌಂಡೇಶನಿಂದ ನಾವು ಶುರು ಮಾಡ್ಕೊಂಡು ಬರ್ತೀವಿ. ಈ ಮಟ್ಟಕ್ಕೆ ನಾವು ಬೆಳೆದಿದ್ದೀವಿ ಅಂದರೆ ಅದೆಲ್ಲ ನಮ್ಮ ಪೂರ್ವಿಕರನ್ನ ಅವರ ಸಾಧನೆ, ಅವರು ಮಾಡಿದಂಥ ತ್ಯಾಗ, ಆ ಬಲಿದಾನ. ಅದನ್ನು ನಾವು ನೆನೆಸ್ಕೊಂಡಿಲ್ಲ ಅಂದರೆ ಖಂಡಿತವಾಗ್ಲೂ ಅದು ಅಪ್ರಸ್ತುತ, ಇವತ್ತಿನ ಚರ್ಚೆಯೇ ಅಪ್ರಸ್ತುತ. ಹಾಗಾಗಿ ಎಲ್ಲರಿಗೂ ನಾವು ನಮನವನ್ನು ಹೇಳಬೇಕು.
ಪ್ರಸ್ತುತ. ಹ್ಮ್
ಮಹಾತ್ಮ ಗಾಂಧಿಯವರಿಂದ ಹಿಡ್ಕೊಂಡು ಇದುವರೆಗೂ ಡಾಕ್ಟರ್ ಮನಮೋಹನ್ ಸಿಂಗ್ವರೆಗೂ, ಇನ್ಕ್ಲೂಡಿಂಗ್ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರೆಗೂ ಕೂಡ ಅವರು ಮಾಡಿದಂಥ ಸಾಧನೆ, ಅವರು ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗಿರುವಂಥ ಅವರ ಕರ್ತವ್ಯ, ಅವರ ಕೊಡುಗೆಗಳು ಅಷ್ಟೇ. ಅವ್ರೇನು ಕೂಡ ಆಸ್ತಿ ಪಾಸ್ತಿಯನ್ನು ಕೊಟ್ಟಂಥದ್ದಲ್ಲ, ಬಟ್ ಅವರ ಸಾಧನೆ ಮತ್ತು ಅವರು ಮನಸ್ಪೂರ್ವಕವಾಗಿ ಈ ದೇಶ ಬೆಳಿಬೇಕು, ಈ ದೇಶ ನಾಳೆ ದಿವಸ ನಾನು ಹೋದ ನಂತರ ಕೂಡ ಈ ದೇಶ ಸದೃಢವಾಗಿ ಭಾರತ ಅನ್ನು ಕರೆಸ್ಕೋಬೇಕು ಅಂತ ಹೇಳಿ ಅವ್ರು ಮಾಡಿದಂಥ ಕೊಡುಗೆಯನ್ನು ಖಂಡಿತವಾಗಿ ನಾವು ಸ್ಮರಿಸ್ಕೊಂಡು ಎಲ್ಲರಿಗೂ ಕೂಡ ಒಂದು ನಮನಗಳನ್ನು ನಾವು ಮಾಡಿದ್ರೆ ಮಾತ್ರ ನಮ್ಮ ಜೀವನ ಸಾರ್ಥಕ ಅಂತ ನನ್ನ ಅಭಿಪ್ರಾಯ.
ನಮಗೆಲ್ಲರಿಗೂ ದೇಶನೇ ಮೊದಲಾಗಬೇಕು, ನೇಷನ್ is the first ಅಂತ ಹೇಳ್ತಾರಲ್ಲ, ಆ ಒಂದು ಮೂಲ ಮಂತ್ರನ ನಾವೆಲ್ಲ ಅಳವಡಿಸ್ಕೊಂಡು ಮುನ್ನಡೆಯೋಣ ಅಂತ ಹೇಳ್ತಾ ಈ ಗಣರಾಜ್ಯೋತ್ಸವದ ಶುಭ ಸಂದರ್ಭದಲ್ಲಿ ಎಲ್ಲ ಸಮಸ್ತ ಎಲ್ಲರಿಗೂ ಶುಭ ಕೋರ್ತಾ, ನೀವು ಕಾರ್ಯಕ್ರಮಕ್ಕೆ ಬಂದು ಬಹಳ ಅಮೂಲ್ಯವಾದ ಒಂದು ಮಾಹಿತಿಯನ್ನು ಹಂಚ್ಕೊಂಡಿದ್ದೀರಾ, ಬಹಳ ವಿಶೇಷವಾದ ಒಂದು ಸಂದೇಶವನ್ನು ಕೂಡ ನೀಡಿದ್ದೀರಾ.
First nation first.
ನಮ್ಮ ಆಕಾಶವಾಣಿಯ ಶ್ರೋತೃಗಳ ಪರವಾಗಿ, ಆಕಾಶವಾಣಿ ಸುದ್ದಿ ವಿಭಾಗದ ಪರವಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು.
Thank you sir, thank you. ನಮಸ್ತೆ.
Thank you. ನಮಸ್ತೆ.
Thank you, thank you.
Thank you.
ಇದುವರೆಗೂ ಗಣರಾಜ್ಯೋತ್ಸವದ ಮಹತ್ವ ಹಾಗೂ ನಾಗರಿಕರ ಕರ್ತವ್ಯ ಕುರಿತಂತೆ ಸಂದರ್ಶನ ಕೇಳಿದಿರಿ. ಭಾಗವಹಿಸಿದವರು ಎಚ್ ಸುನಿಲ್ ಕುಮಾರ್, ಹಿರಿಯ ನ್ಯಾಯವಾದಿ ಹಾಗೂ ಕಾನೂನು ತಜ್ಞರು. ಸಂದರ್ಶಕರು ಹಿರಿಯ ಪತ್ರಕರ್ತರಾದ ನಂಜುಂಡಪ್ಪ ವಿ. ಪ್ರಸಾರ ನಿರ್ವಹಣೆ ಚೇತನ್ ಸಿವಿ. ಸಮಗ್ರ ನಿರ್ವಹಣೆ ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗದ ಉಪನಿರ್ದೇಶಕರಾದ ರಾಯ್ ಚಾಕೋ. ಈ ಕಾರ್ಯಕ್ರಮ ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗದ ಕೊಡುಗೆ.